ದಾಖಲೆಯಲ್ಲಿ ಕಂಡು ಬಂದಂತ ಪ್ರಕಾರ ಎಂಟು ಹುಲಿ ಬಂಡೀಪುರದಿಂದ ಆಚೆ ಓಡೋಗಿದೆ.
ಹ್ಮ್. ಬಂದಿದೆ. ಅಂದ್ರೆ ಯಾವ್ದು ಎ ಐ ವಿಡಿಯೋ, ಯಾವ್ದು ರಿಯಲ್ ವಿಡಿಯೋ ಅಂತಿಲ್ಲ. ಹುಲಿ ಬಂದು ಒಬ್ಬ ಮನುಷ್ಯನ ಎಳ್ಕೊಂಡ್ ಹೋಗೋದು, ಅದನ್ ಮಾಡಿ ಮಾಡಿ ಜನಗಳಲ್ಲಿ ಭಯ ಹುಟ್ಸಿ ಅದ್ ಬಂದಿದೆ ಅಂದ್ರೆ ಅದನ್ನ ಹೆಂಗಾದ್ರೂ ಮಾಡಿ ಸಾಯಿಸ್ಬೇಕು.
ಹಾ, ಅದೊಂದಾಗತ್ತೆ. ಹೌದು. ಹಾ, ಸಾಯ್ ಕಾಡಿನ ಲಾ ಪ್ರಕಾರ ಬದುಕಕ್ಕೆ ಹಕ್ಕಿಲ್ಲ ಅಂತ.
ಇಲ್ಲ, ಹಾ.
ಒಂದು ಸೋತು ಹೋಗ್ಬೇಕು, ಇಲ್ಲದ್ರೆ ಸತ್ತು ಹೋಗ್ಬೇಕು.
ಹ್ಮ್.
ಹಿಡಿದು ಮತ್ತೆ ಕಾಡಿಗೆ ಬಿಡೋದು ಸಮಸ್ಯೆಗೆ ಪರಿಹಾರ ಅಲ್ಲ.
ಅಂತಂದ್ರೆ ಹುಲಿ ಒಂದು ವ್ಯಾಘ್ರ ಪ್ರಾಣಿ, ಅದು ತನ್ನ ಕ್ರೂರತೆನ ಮನುಷ್ಯನ ಮೇಲಾಗ್ಲಿ ಪ್ರಾಣಿ ಮೇಲಾಗ್ಲಿ ತೋರ್ಸುತ್ತೆ. ಅದು ಸುಮ್ನೆ ನಿಂತಿರೋಂತ ಪ್ರಾಣಿನ ಹಿಡಿಯಲ್ಲ, ಅದು ಬೇಟೆ ಆಡಿನೇ ತಿನ್ಬೇಕು, ಹುಲಿದು ನೇಚರ್ ಅದು ಅಂತ ಹೇಳ್ತಾರೆ.
ಯಾವ ಕಾರಣದಿಂದಲೂ ಮನುಷ್ಯನ ಮೇಲೆ ಬೀಳಲ್ಲ. ಜೊತೆಗೆ ಮನುಷ್ಯನ ಕಂಡ್ರೆ ಅವು ತುಂಬಾ ನಾಚಿಕೆ ಸ್ವಭಾವ.
ಸೊ ಅದೆಲ್ಲ ಅಸಂಪ್ಷನ್.
ಅಸಂಪ್ಷನ್, ತುಂಬಾ ಅಸಂಪ್ಷನ್.
ಸೊ ಅವಕ್ಕೂ ನಮ್ಮ ಮೇಲೆ ಭಯ ಇದೆ.
ಭಯ ಇದೆ, ತುಂಬಾ ಭಯ ಇದೆ. ಮತ್ತೆ ನಾವು ಅದರದ್ದು ರೆಗ್ಯುಲರ್ ಡಯಟ್ ಅಲ್ಲ ಅಂತಲೂ ಗೊತ್ತಿದೆ. ಮನುಷ್ಯನ ತಿಂದಾಗ ಆ ಹುಲಿ ಪಾಪ ಪ್ರಜ್ಞೆಯಿಂದ, ನಾಚಿಕೆಯಿಂದ ಕೂತಿರುತ್ತೆ. ಪ್ರಾಣಿಗಳ ಬಿಹೇವಿಯರ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿದ್ದೀವಿ.
ಹೌದು.
ಮತ್ತೆ ಅದಕ್ಕೆ ಕಲ್ಲು ಹೊಡಿಯೋದು, ಬೆಂಕಿ ಹಾಕೋದು, ಕಿರ್ಚೋದು, ಹೊಡೆಯೋದು, ಇದೆಲ್ಲ ಮಾಡಿ.
ಹ್ಮ್. ಪಟಾಕಿ ಹೊಡಿಯೋದು, ಅದನ್ನ ಘಾಸಿಗೊಳಿಸ್ಬಿಡ್ತಾರೆ.
ಹಾ, ಕ್ವಾರಿ ತುಂಬಾ ಒಳ್ಳೆ ಜಾಗ ಚಿರತೆಗಳ ಉಟ್ಕೊಳ್ಳೋಕೆ.
ಹ್ಮ್ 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 ಅದೆಲ್ಲ ಸರಿಯಾದ ಪರಿಹಾರನ ಅಂಕಲ್ ಸಫಾರಿ ನಡೆಸ್ತಾರೆ?
ನಿಜವಾಗಿ ಅದಕ್ಕೂ ಸಫಾರಿಗೂ ಪ್ರಾಣಿಗಳು ಊರೊಳಗೆ ಬರೋಕ್ಕೂ ಸಂಬಂಧನೇ ಇಲ್ಲ.
ಹೌದು
ಊರಿಗೆ ಬಂದಾಗ ನಾವೇನ್ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ ಇಷ್ಟೊಂದು ಸಮಸ್ಯೆಗಳು ಆಗೋದಿಲ್ಲ.
ಹೌದು.
ಇರುತ್ತೆ ಅಂದ್ರೆ ಅರವತ್ತರಿಂದ ಎಂಬತ್ತು ಪೌಂಡ್ ಅದು ಹುಲಿದಾಗ್ಲಿ ಚಿರತೆದಾಗ್ಲಿ ಪ್ರೆಷರ್ ಇರುತ್ತೆ. ಹಿಡಿದ ತಕ್ಷಣ ಯಾವ ಕಾರಣದಿಂದಲೂ ಈ ಹಸು ಆಗ್ಲಿ, ಕುರಿ ಆಗ್ಲಿ, ನಾಯಿ ಆಗ್ಲಿ ಬದುಕಲ್ಲ.
ಹ್ಮ್.
ಹುಲಿ ಅಥವಾ ಚಿರತೆ ಬಂದಾಗ ಮೊದಲು ಅಲಾರಾಮ್ ಕೊಡೋದು ಕೋತಿಗಳಿಗೂ.
ಮರಿಗಳಿಗೂ ಹೆಂಗ್ ಟ್ರೈನ್ ಅಪ್ ಮಾಡುತ್ತೆ ಅಂಕಲ್ ಅದೆಲ್ಲ?
ಮರಿಗೆ ಅರ್ಧ ಜೀವ ಮಾಡಿ ಇದ್ರ ಮುಂದೆ ಬಿಡುತ್ತೆ.
ಹ್ಮ್.
ಅದು ಓಡಕ್ ಹೋಗ್ಬೇಕು, ಇದು ಹಿಡಿಯೋದ್ ಕಲಿಬೇಕು.
ಎಲ್ರಿಗೂ ನಮಸ್ಕಾರ. Welcome to the channel Rays of Happiness. ಇವತ್ತು ನಮ್ಮೊಟ್ಟಿಗೆ ಅಂತಾರಾಷ್ಟ್ರೀಯ ಛಾಯಾಗ್ರಹಣ ಪ್ರಶಸ್ತಿ ಪುರಸ್ಕೃತರಾದಂಥ ಆರ್ ಕೆ ಮಧು ಅವರು ನಮ್ಮೊಟ್ಟಿಗಿದ್ದಾರೆ. ಆ ಇವತ್ತಿನ ಪಾಡ್ಕಾಸ್ಟ್ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ಇವತ್ತು ತುಂಬಾ ಸೆನ್ಸೇಷನಲ್ ಆಗಿ ನಡೀತಾ ಇರುವಂತ ವಿಷಯ ಈ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಬಂಡೀಪುರ ಮತ್ತೆ ನಾಗರಹೊಳೆ ಕಾಡಿನಲ್ಲಿ ಅಕ್ಕಪಕ್ಕ ಹಳ್ಳಿಗಳಿಗೆ ತುಂಬಾ ಹುಲಿ ದಾಳಿ ಮಾಡ್ತಾ ಇದೆ. ದಿನ ಒಂದೊಂದು ಹುಲಿ ಒಂದೊಂದ್ ಕಡೆ ಏನು ಹಸುಗಳ ಮೇಲೆ ದಾಳಿ ಮಾಡ್ತಾ ಇದೆ, ಮನುಷ್ಯರ ಮೇಲೆ ದಾಳಿ ಮಾಡ್ತಾ ಇದೆ. ಸೊ ತುಂಬಾ ಪ್ರಾಣ ಹಾನಿಗಳಾಗ್ತಾ ಇದೆ ಅಂತ ನಾವೆಲ್ಲರೂ ನೋಡ್ತಾ ಇದೀವಿ. ಅದ್ರ ಬಗ್ಗೆ ಒಬ್ಬೊಬ್ಬರ ಮನಸ್ಥಿತಿಗಳು, ಒಬ್ಬೊಬ್ಬರ ಆಲೋಚನೆಗಳು ಬಹಳ ವ್ಯತ್ಯಾಸ ಇದೆ. ಯಾಕೆ ಅಂತಂದ್ರೆ ಪ್ರಾಣಿಗಳ ಬಗ್ಗೆ ಆ ಜ್ಞಾನ ತುಂಬಾ ಕಡಿಮೆ ಆಗಿದೆ ನಮ್ಮ ಜನತೆಗೆ. ಹಾಗಾಗಿ ನಾವ್ ಏನ್ ದೂಷಿಸ್ತಾ ಇದೀವಿ ಹುಲಿನ ಅಥವಾ ಕಾಡನ್ನ, ದೂಷಿಸ್ಕೋಬೇಕಾಗಿರೋದು ನಮ್ಮನ್ನ. ಯಾಕೆ ಅಂತಂದ್ರೆ ಮಾನವ ತನ್ನ ಅಧಿಪತ್ಯನ ಸಾಧಿಸ್ಬೇಕು ಅನ್ಕೊಂಡಿದ್ದಾನೆ. ಇಡೀ ಏನು ಜಗತ್ತಿನಲ್ಲಿ ತಾನೊಂದೇ ಜೀವಿ, ಸೃಷ್ಟಿ ಮಾಡಿರುವಂತ ಸೃಷ್ಟಿಕರ್ತ ತನ್ನನ್ನ ಮಾತ್ರ ಸೃಷ್ಟಿ ಮಾಡಿದಾನೆ ಅನ್ನುವಂಥ ಮನಸ್ಥಿತಿ ಎಲ್ರಿಗೂ ಇದೆ. ಬಟ್ ನಾವು ತಿಳ್ಕೊಂಡಿರೋದು ಬಹಳಷ್ಟು ತಪ್ಪು. ಹಾಗಾಗಿ ಅದ್ರ ಬಗ್ಗೆ ಒಂದು ಒಂದಷ್ಟು ಸಮಗ್ರವಾಗಿ ಅಂಕಲ್ ನಮ್ಗೆ ಇವತ್ತು ತಿಳಿಸ್ಕೊಡ್ತಾರೆ, ಯಾಕೆ ಹುಲಿಗಳು ಅಟ್ಯಾಕ್ ಮಾಡ್ತಾ ಇದೆ, ಯಾಕೆ ಕಾಡನ್ನ ಬಿಟ್ಟು ಬರ್ತಾ ಇದೆ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲದೆ ಇರುವಂತ ವಿಷಯಗಳನ್ನ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಅಂಕಲ್.
ನಮಸ್ತೆ.
ಆ, ಈಗ ನೀವು ತುಂಬಾ ಕಾಡನ್ನ ಸುತ್ತಾಡಿ ಪ- ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಹಲವಷ್ಟು ಪುಸ್ತಕಗಳನ್ನ ನೀವು ಬರ್ದಿದ್ದೀರಾ. ಜೊತೆಗೆ ಆ ಪುಸ್ತಕಗಳಲ್ಲಿ ತುಂಬಾ ಇನ್ಫಾರ್ಮೇಶನ್ಸ್ ಸಾಮಾನ್ಯರಿಗೆ ಗೊತ್ತೇ ಇರಲ್ಲ, ಹಾಗೆಲ್ಲ ಇದೆ. ಸೊ ಕಾಡನ್ನ ಅರ್ಥ ಅರ್ಥಕೊಳ್ಳೋದು ಮತ್ತೆ ಪ್ರಾಣಿ ಪಕ್ಷಿಗಳನ್ನ ಅರ್ಥಕೊಳ್ಳೋದು ತುಂಬಾನೇ ಇದೆ, ಹೌದಲ್ವಾ? ಯಾಕೆ ಅಂದ್ರೆ ನಮ್ಮ ಮನೇಲಿ ನಮ್ಮೊಟ್ಟಿಗಿರುವಂತ ನಮ್ಮ ಕುಟುಂಬ ಸದಸ್ಯರ ಬಗ್ಗೆನೇ ನಾವ್ ಎಷ್ಟೋ ತಿಳ್ಕೊಳ್ಳೋದ್ರಲ್ಲಿ ಎಡವಿರ್ತೀವಿ.
ಹಾ, ತಿಳ್ಕೊಂಡಿದ್ದೀನಿ.
ಸೊ ಹಾಗಾಗಿ ಇವತ್ ಏನ್ ನಡೀತಾ ಇದೆ ದಿನನಿತ್ಯ, ಆ ಎಲ್ಲೋ ಹಸುವಿನ ಮೇಲೆ ದಾಳಿ ಮಾಡ್ತು, ಈ ಕಡೆ ಆ ಮನುಷ್ಯರ ಮೇಲೆ ದಾಳಿ ಮಾಡ್ತು ಅಂತೆಲ್ಲ ನಾವು ತುಂಬಾ ಕೇಳ್ತಾ ಇದೀವಲ್ವಾ? ಯಾಕೆ ಹೀಗೆಲ್ಲ ಆಗ್ತಾ ಇದೆ?
ಆ, ಮೊದಲನೇದಾಗಿ ನೀವು ಹೇಳ್ದಂಗೆ ನಾವು ಪ್ರಾಣಿಗಳ ಬಿಹೇವಿಯರ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿದ್ದೀವಿ, ಅಥವಾ ನಮ್ಮದೇ ಆದ ಕಲ್ಪನೆಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್.
ಹೀಗೆ ಅದರದ್ದು ಜೀವನ ಕ್ರಮ ಹೀಗೆ ಮಾಡುತ್ತೆ, ಹುಲಿ ಅಂತಂದ್ರೆ ಮಾಂಸಾಹಾರಿ ತಿನ್ಬಿಡುತ್ತೆ, ಮನುಷ್ಯನ್ ತಿನ್ಬಿಡುತ್ತೆ, ಚಿರತೆ ಬಂದ್ರೆ ತಿನ್ಬಿಡುತ್ತೆ, ಈ ಥರದ್ದು ಆ, ನಮ್ಮದೇ ಕಲ್ಪನೆ ಮತ್ತೆ ಕತೆ ಆ, ಈ ಥರದ ಅಥವಾ ಕೇಳಿ ಹೇಳಿ ಈ ಥರ ಮಾಡಿಕೊಂಡು ನಮ್ಮದೇ ಆದ ಒಂದು ಕಲ್ಪನಾ ಲೋಕದಲ್ಲಿ ಇದ್ಬಿಟ್ಟಿದ್ದೀವಿ. ಆದರೆ ಯಾಕೆ ಊರಿಗೆ ಬರ್ತಾ ಇದೆ ಮತ್ತೆ ಅದರದ್ದು ಬಿಹೇವಿಯರ್ ಏನು, ಊರಿಗೆ ಬಂದಾಗ ನಾವೇನು ಮಾಡಬೇಕು ಅಂತ ತಿಳ್ಕೊಂಡ್ರೆ ಇಷ್ಟೊಂದು ಸಮಸ್ಯೆಗಳು ಆಗೋದಿಲ್ಲ.
ಹೌದು.
ಯಾಕೆಂದರೆ ಹುಲಿ ಮತ್ತು ಚಿರತೆಗಳು ಮಾಂಸಾಹಾರಿಗಳಾಗಿದ್ರೂ ಕೂಡ ಅವುಗಳಿಗೆ ಆ, ಮನುಷ್ಯ ಅದರದ್ದು ಡಯಟ್ ಲಿಸ್ಟಲ್ಲಿ ಇಲ್ಲ. ಹಾಗಾಗಿ ಮನುಷ್ಯನ ಯಾವ ಕಾರಣದಿಂದಲೂ ಮನುಷ್ಯನ ಮೇಲೆ ಬೀಳಲ್ಲ.
ಹ್ಮ್ ಹ್ಮ್.
ಜೊತೆಗೆ ಮನುಷ್ಯನ ಕಂಡ್ರೆ ಅವು ತುಂಬ ನಾಚಿಕೆ ಸ್ವಭಾವ.
ಓಕೆ.
ನಾವೇನ್ ಮಾಡ್ತೀವಿ, ಈ ಪ್ರಾಣಿನ ಹಿಡಿಯೋಕೆ ಅಂತಲೇ ಬರೋದದು ಊರೊಳಗೆ ಅಕಸ್ಮಾತ್ ಬಂದಾಗ ಪ್ರಾಣಿಗಳನ್ನ, ಯಾಕೆಂದ್ರೆ ನಾವು ಆ, ಕಾಡು, ಅದು ಕಾಡಿನ ತನಕನೂ ನಮ್ಮದು ಹಳ್ಳಿ ಅಥವಾ ಊರು ಇನ್ಯಾವುದೋ ಒಂದು ಹೊಲ ಗದ್ದೆ ಅದು ಅಲ್ಲದೆ ಇದ್ರೂ ಒಂದು ಪ್ರಾಣಿನ ಮೇಯ್ಸಕ್ಕೆ ನಾವು ಕಾಡಂಚಿಗೆ ಕರ್ಕೊಂಡು ಹೋಗ್ತೀವಿ.
ಹ್ಮ್. ಹೌದು ಹೌದು. ಹ್ಮ್.
ಹೋದಾಗ ನೋಡಿ, ಕಾಡಲ್ಲಾದ್ರೆ ಜಿಂಕೆಗಳು ಜೋರಾಗಿ ಓಡ್ತವೆ, ಕಾಡಿನ ಪ್ರಾಣಿಗಳು ಆ ಎನ್ವೈರ್ಮೆಂಟಲ್ಲಿ ತುಂಬ ಓಡೋದು ಕಲ್ತಿರುತ್ತೆ, ಮತ್ತೆ ಹುಲಿ ಚಿರತೆ ಅಟ್ಯಾಕ್ ಮಾಡಿದಾಗ ತಪ್ಪಿಸ್ಕೊಳ್ಳೋದನ್ನು ಕಲ್ತಿರುತ್ತೆ.
ಹೌದು.
ಉದಾಹರಣೆಗೆ ಜಿಂಕೆ, ಆ, ಹುಲಿ ಅಥವಾ ಚಿರತೆ ಬಂದಾಗ ಮೊದಲು ಅಲಾರಾಮ್ ಕೊಡೋದು ಕೋತಿಗಳು. ಮರದ ಮೇಲೆ ನಿಂತ್ಕೊಂಡು ಅಲಾರಾಮ್ ಕಾಲ್ ಮಾಡ್ತವೆ.
ಹ್ಮ್ ಹ್ಮ್.
ಆ ಕಾಲ್ಗೆ ಜಿಂಕೆಗಳೆಲ್ಲ ಅಲರ್ಟ್ ಆಗಿ ತಪ್ಪಿಸ್ಕೊಳ್ತವೆ,
ಸಫಾರಿ ಕರ್ಕೊಂಡೋಗ ಅವ್ರಿಗೆ ಗೊತ್ತಾಗದೆ ಹುಲಿ ಇದೆ ಅಂತ ಆ ಸೌಂಡ್ ಇಂದ.
ಹುಲಿ ಇದೆ ಅಂತ ಹಾಗೆ.
ಹ್ಮ್.
ಸೊ ಇದು ಕಾಡಿನ ಭಾಷೆ, ಕಾಡಿನ ಪ್ರಾಣಿ ಪಕ್ಷಿಗಳ ಭಾಷೆ. ಅದೇ ಊರೊಳಗೆ ಬಂದಾಗ ಹುಲಿ ಅದನ್ನ ಯಾವ ಪ್ರಾಣಿನೂ ಐಡೆಂಟಿಫೈ ಮಾಡೋದಿಲ್ಲ, ಮತ್ತೆ ಇದಕ್ಕೂ ಅದರ ಅಭ್ಯಾಸ ಇರೋದಿಲ್ಲ.
ಮಾಡಲ್ಲ. ಹ್ಮ್.
ಮತ್ತೆ ಅವು ಎಷ್ಟು ಚಾಕಚಕ್ಯತೆಯಿಂದ ಅನಲೈಸ್ ಮಾಡಿ ಅಟ್ಯಾಕ್ ಮಾಡಿಬಿಡ್ತವೆ. ಮತ್ತೆ ಅದು ಹಿಡಿದ ತಕ್ಷಣ ಯಾವ ಕಾರಣದಿಂದಲೂ ಈ ಹಸು ಆಗಲಿ, ಕುರಿ ಆಗಲಿ, ನಾಯಿ ಆಗಲಿ ಬದುಕಲ್ಲ.
ಹ್ಮ್.
ಯಾಕೆಂದ್ರೆ ಅದು ಹಿಡಿದು ಪ್ರೆಷರ್ ಎಷ್ಟಿರುತ್ತೆ ಅಂದರೆ ಅರವತ್ತರಿಂದ ಎಂಬತ್ತು ಪೌಂಡ್ ಅದು ಹುಲಿದಾಗಲಿ ಚಿರತೆದಾಗಲಿ ಪ್ರೆಷರ್ ಇರುತ್ತೆ. ಹಿಡಿದ ತಕ್ಷಣ ಯಾವ ಕಾರಣದಿಂದಲೂ ಈ ಪ್ರಾಣಿ ಬದುಕಲ್ಲ, ನಾವು ಬಿಡಿಸಿದ್ರು ಬದುಕಲ್ಲ.
ಬಿಡಿಸ್ಕೊಳಕ್ ಆಗಲ್ಲ, ಹೌದು. ಹ್ಮ್.
ಜೊತೆಗೆ ಏನ್ ಮಾಡ್ತೀವಿ, ಬಿಡ್ಸಕ್ ಹೋದಾಗ ತನ್ನ ಬೇಟೆ ಬಿಡಿಸ್ಕೊಂತು ಅಂತಂದ್ಬಿಟ್ಟು ಮನುಷ್ಯನ ಮೇಲೆ ಬೀಳುತ್ತೆ. ಆ ಥರದಲ್ಲಿ ಮನುಷ್ಯನ ಮೇಲೆ ಬೀಳೋದು. ಇಲ್ಲದೆ ಹೋದ್ರೆ ತೊಂಬತ್ತೊಂಬತ್ತು ಭಾಗ ಮನುಷ್ಯನ ಮೇಲೆ ಬೀಳೋದೇ ಇಲ್ಲ ಈ ಪ್ರಾಣಿಗಳು.
ಹ್ಮ್. ಹ್ಮ್. ಓಕೆ.
ಈ ಇದನ್ನ ನಾವು ಸ್ಟಡಿ ಮಾಡಬೇಕು. ಪ್ರಾಣಿ ಹುಲಿ, ಚಿರತೆ, ಹಸುನ ಕುರಿನ ಹಿಡಿದಾಗ ನಾವು ಬಿಡ್ಸಕ್ ಹೋಗ್ಬಾರ್ದು, ಬಿಟ್ಟು ಬಿಡ್ಬೇಕು. ಅರಣ್ಯ ಇಲಾಖೆ ಅದಕ್ಕೆ ಮುಂದಿನ ಏನೇನು ರೂಪುರೇಷೆಗಳಿದೆ ಅದನ್ನ ಮಾಡುತ್ತೆ, ಪರಿಹಾರಗಳು ಕೊಡುತ್ತೆ.
ಹ್ಮ್.
ನಮ್ಮ ಬಿಹೇವಿಯರ್ ಹೀಗಿರ್ಬೇಕು ಮೊದಲನೇದಾಗಿ.
ಹ್ಮ್.
ಮತ್ತೆ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ತಿದೆ ಊರೊಳಗೆ ಬರ್ತಾ ಇದ್ದು ಪ್ರಾಣಿ.
ಹ್ಮ್.
ಸೊ ಈಗ ಸಫಾರಿ ನಿಲ್ಸಿದ್ದಾರೆ, ಮತ್ತೆ ರೆಸಾರ್ಟ್ಗಳು, ಕಾಡಿನಲ್ಲಿ ಮನೆಗಳೆಲ್ಲ ಆಗಿದೆ.
ನಿಲ್ಸಿದಾರೆ.
ಈ ಥರದ್ದೆಲ್ಲ ಒಂದು ನಮ್ಮದೇ ಆದ ಒಂದು ಕಲ್ಪನೆ ಬಂದ್ಬಿಟ್ಟಿದೆ.
ಅದೆಲ್ಲ ಸರಿಯಾದ ಪರಿಹಾರನ ಅಂಕಲ್, ಸಫಾರಿ ನಿಲ್ಸ್ತಾರೆ?
ನಿಜವಾಗಿ ಅದಕ್ಕೂ ಸಫಾರಿಗೂ ಪ್ರಾಣಿಗಳು ಊರೊಳಗೆ ಬರೋಕ್ಕೂ ಸಂಬಂಧನೇ ಇಲ್ಲ.
ಓಕೆ.
ಯಾಕೆಂದ್ರೆ ನೋಡಿ, ಆ ನಾವು ಸಫಾರಿ ಮಾಡ್ತಾ ಇರೋದು ಬಂಡೀಪುರದಲ್ಲಿ ಮಾತ್ರ.
ಹ್ಮ್.
ಜಾಸ್ತಿ ಅಟ್ಯಾಕು ಪ್ರಾಣಿಗಳ ಮನುಷ್ಯನ ಮೇಲೆ ಹಾವಳಿ ಆಗಿರೋದು ಸರ್ಗೂರು, ಅದು ರಿಸರ್ವ್ ಫಾರೆಸ್ಟು, ಅಲ್ಲಿ ಸಫಾರಿ ಕೂಡ ನಡೀತಾ ಇಲ್ಲ.
ಹ್ಮ್.
ಬಂಡೀಪುರದಲ್ಲಿ ಸಫಾರಿ ಆಗ್ತಿದೆ. ಮತ್ತೆ ನಾವು ಇಲ್ಲಿ ಮಾಡ್ತಾ ಇರೋದು ತೊಂಬತ್ತು ಸ್ಕ್ವೇರ್ ಕಿಲೋಮೀಟರ್ ಮಾತ್ರ ಟೂರಿಸಂ ಝೋನ್.
ಹ್ಮ್.
ಅದರಲ್ಲಿ ಒಂದು ಹದಿನೈದು ಕಿಲೋಮೀಟರ್ ಮಾತ್ರ ನಾವು ಕರ್ಕೊಂಡೋಗೋದು.
ಹ್ಮ್.
ಈ ಹದಿನೈದು ಕಿಲೋಮೀಟರ್ಲಿ ಕರ್ಕೊಂಡು ಹೋಗ್ತಿದ್ದಾಗ ಡಿಸ್ಟರ್ಬ್ ಆಗಿದೆ ಅನ್ನೋದ ಪಕ್ಷದಲ್ಲಿ ಬಂಡೀಪುರದ ಸುತ್ತಮುತ್ತ ಊರೊಳಗೆ ಬರಬೇಕು, ಇಲ್ಲಿ ಅಟ್ಯಾಕ್ ಮಾಡಬೇಕು, ಅಲ್ಲಿಕ್ಕಿಂತ ಇಲ್ಲಿ ಜಾಸ್ತಿ ಹಾನಿಗಳಾಗಬೇಕು.
ಹ್ಮ್. ಹ್ಮ್.
ಇದು ಯಾವುದೂ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದೇನಾಗಿದೆ ಅಂದ್ರೆ ಅಸಂಪ್ಷನ್, ತುಂಬಾ ಅಸಂಪ್ಷನ್.
ಸೊ ಅದೆಲ್ಲ ಅಸಂಪ್ಷನ್.
ಇನ್ನೊಂದೇನು ಅಂದ್ರೆ ಪ್ರಾಣಿಗಳು ಈಗ ಬಂಡೀಪುರ ಸಾವಿರದ ಇನ್ನೂರು ಚದರ ಕಿಲೋಮೀಟರ್ ಇದೆ.
ಹ್ಮ್.
ಈ ಸಾವಿರದ ಇನ್ನೂರು ಚದ ಚದರ ಕಿಲೋಮೀಟರ್ಲಿ ಒಂದು ಹುಲಿಗೆ ಹದಿನೈದು ಚದರ ಕಿಲೋಮೀಟರ್ ಏರಿಯಾ,
ಅದು ಬೇರೆ ಹುಲಿ ಆ ಏರಿಯಾಗೆ ಬರಲ್ಲ.
ಆ ಏರಿಯಾಗೆ ಬರಲ್ಲ.
ಓಕೆ.
ಅಕಸ್ಮಾತ್ ಬೇರೆ ಬಂದಾಗ ಇವೆರಡು ಫೈಟ್ ಮಾಡ್ತವೆ.
ಹ್ಮ್ ಹ್ಮ್.
ಎಲ್ಲಿ ತನಕ ಅದು ಎರಡು ಬಲಿಷ್ಠವಾಗಿದ್ರೆ ಒಂದಕ್ಕೊಂದು ಸೋತು ಯಾವುದು ಯಾವ್ದಾದ್ರು ಒಂದು ಸೋತು ಆ ಜಾಗ ಬಿಟ್ಬಿಟ್ಟು ಹೋಗ್ಬೇಕು.
ಉಳ್ಕೊಳ್ಳುತ್ತೆ. ಹ್ಮ್.
ಇಲ್ಲದೆ ಹೋದ್ರೆ ಆ ಎರಡೂ ಬಲಿಷ್ಠವಾಗಿದ್ದು ಹೋರಾಟ ಮಾಡ್ತು ಅಂದ್ರೆ ಒಂದು ಸೋತು ಹೋಗ್ಬೇಕು, ಇಲ್ದರೆ ಸತ್ತು ಹೋಗ್ಬೇಕು.
ಓಕೆ.
ಸಾಯೋ ತನಕ ಬೇಟೆ ಫೈಟ್ ಮಾಡ್ತವೆ.
ಹ್ಮ್ ಹ್ಮ್. ಹ್ಮ್.
ಇದು ಅವುಗಳ ಸೈಕಾಲಜಿ.
ಹ್ಮ್.
ಬಟ್ ಮತ್ತೆ ಮೇಟಿಂಗ್ ಟೈಮಲ್ಲಿ ಹುಲಿ ಗಂಡು ಹೆಣ್ಣು ಎರಡು ಜೊತೆಲಿ ಇರ್ತವೆ. ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ಆ ಟೆರಿಟರಿ ಮಾರ್ಕ್ ಮಾಡಿದಾಗ ಆ ಟೆರಿಟರಿನಲ್ಲಿ ಇರುವಂತ ಇನ್ನೊಂದು ಹುಲಿ ಗಂಡೋ ಹೆಣ್ಣು, ಅದ್ರದ್ದು ವಯಸ್ಸೆಷ್ಟು ಎಲ್ಲವೂ ಇನ್ನೊಂದು ಹುಲಿಗೆ ಗೊತ್ತಾಗುತ್ತೆ.
ಹ್ಮ್.
Okay okay.
So ಹದಿನೈದು ಕಿಲೋಮೀಟರು ಅಂತಂದ್ರೆ ನಾವು ಅಂದಾಗ ಬಂಡೀಪುರದಲ್ಲಿ ಈಗ ನೂರಿಪ್ಪತ್ತು ಸ್ಕ್ವೇರು ಅಂತಂದ್ರೆ ನೂರಿಪ್ಪತ್ತರಿಂದ ನೂರ ನಲವತ್ತು ಮಾತ್ರ ಮ್ಯಾಕ್ಸಿಮಮ್ ಅಲ್ಲಿ ಇರಲಿಕ್ಕೆ ಸಾಧ್ಯವಾಗಿರುವಂಥದ್ದು.
ಹ್ಮ್
ಈಗೇನಾಗಿದೆ, ಬಂಡೀಪುರದಲ್ಲಿ ನೂರ ಐವತ್ತೊಂಬತ್ತು ಹುಲಿ ಇದೆ.
ಹ್ಮ್
ಅಂದ್ರೆ ಕಡಿಮೆ ಅಂದ್ರೂ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಹುಲಿಗೆ ಜಾಗ ಸಾಕಾಗ್ತಾ ಇಲ್ಲ.
ಓ
ಬಟ್ ಈಗಲೇನಾಗಿದೆ, ನಾವು ಇವಾಗ ಕ್ಯಾಲ್ಕುಲೇಷನ್ಸ್ ಹದಿನೈದು ಕಿಲೋಮೀಟರು ಅಂತ ಹೇಳಿದ್ವಿ, ಹೆಣ್ಣಾದ್ರೆ ಹನ್ನೆರಡರಿಂದ ಹದಿಮೂರು ಕಿಲೋಮೀಟರೇ ಇರೋದು.
ಹ್ಮ್
ಸೊ ಇಲ್ಲೇನಾಗುತ್ತೆ, ಅವು ಅಡ್ಜಸ್ಟ್ ಮಾಡ್ಕೋತಾ ಇವೆ. ನೂರ ಇಪ್ಪತ್ತಿರೋ ಜಾಗದಲ್ಲಿ ನೂರ ಮೂವತ್ತೊಂಬತ್ತು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದೆ.
ಈಗ ಬ್ಯಾಂಗ್ಳೂರಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗಿ ಎಲ್ಲ ಸಣ್ಣ ಸಣ್ಣ ಮನೇಲಿ ಇದಾರಲ್ಲ ಹಾಗೆ ಹಾಗೆ ಹಾ.
ಜಾಸ್ತಿ ಆದಾಗಿ ಎಲ್ಲ ಕಡೆ ಇದ್ದಾರೆ ಹಾಗೆ. ಅದಲ್ಲದೆ ನಮಗೆ ದಾಖಲೆಯಲ್ಲಿ ಕಂಡು ಬಂದ ಪ್ರಕಾರ ಎಂಟು ಹುಲಿ ಬಂಡೀಪುರದಿಂದ ಆಚೆ ಓಡಾಡ್ತಾ ಇದೆ.
ಹ್ಮ್ ಬಂದಿದೆ. ಓಕೆ.
ಮತ್ತೆ ಅದಲ್ಲದೆ ಬಂಡೀಪುರದಲ್ಲಿ ಈಗ ಟೋಟಲ್ ನೂರ ತೊಂಬತ್ಮೂರು ಇದೆ.
ಹ್ಮ್
ಅಂದ್ರೆ ಏನು ಅಂತಂದ್ರೆ ತೊಂಬತ್ಮೂರು ಅಷ್ಟೂ ಇಲ್ಲಿ ಬರೋದಿಲ್ಲ. ಇಲ್ಲಿದು ಕೆಪಾಸಿಟಿ ನಮ್ಮದೇ ಬಂಡೀಪುರದ ಹುಲಿ ಇರೋದು ನೂರ ಇಪ್ಪತ್ತ ಒಂಬತ್ತು ಮಾತ್ರ.
ಹ್ಮ್
ಅದರಲ್ಲಿ ಐ ನೂರ ಐವತ್ತೊಂಬತ್ತರ ತನಕ ಕೆಪಾಸಿಟಿ ಆಗಿದೆ, ಸೇರ್ಕೊಂಡಿದೆ.
ಹ್ಮ್ ಹ್ಮ್
ಇನ್ನು ನೂರೈವತ್ತೊಂದು ನೂರ ಅರವತ್ತು ಅಂದ್ರೆ ಇನ್ನ ಮೂವತ್ಮೂರು ಹುಲಿ ಬೇರೆ ಕಾಡಿಂದ ಬರ್ತಾ ಇದೆ.
ಹ್ಮ್
ಅದೇನ್ ಮಾಡುತ್ತೆ, ಮಧುಮಲೆ, ವೈನಾಡು, ನಾಗರಹೊಳೆ ಇಲ್ಲಿಂದೆಲ್ಲ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ.
ಹ್ಮ್ ಹ್ಮ್
ಅದು ಇವತ್ತು ಇಲ್ಲಿಗೆ ಬರುತ್ತೆ, ನಾಳೆ ಇನ್ನೊಂದು ಕಾಡಿಗೆ ಹೋಗುತ್ತೆ, ಹಂಗೆ ಹೋಗ್ತಾ ಇದೆ.
ಹ್ಮ್ ಓಕೆ.
ಅದೇನು ಇಲ್ಲಿ ಸ್ಟೇ ಮಾಡ್ತಾ ಇಲ್ಲ. ಸೊ ಈ ಎಂಟು ಹುಲಿ ಕಾಡಿಂದ ಆಚೆ ಇದೆ. ಮತ್ತೆ ಇದು ಕೂಡ ಆಚೆ ಹಿಂಗ ಆ ಕಡೆಯಿಂದ ಬರುವಾಗ ಯಾವ್ದಾದ್ರು ಪ್ರಾಣಿ ಸಿಕ್ಕಿದ್ರೆ ಬೇಟೆಯಾಡುತ್ತೆ. ಮತ್ತೆ ನೋಡಿ, ಇನ್ನೊಂದು ಒಂದ್ಸರಿ ಬೇಟೆಯಾಡಿದ್ರೆ ಅದು ಇನ್ನೊಂದು ಹತ್ತು ದಿನ ಹನ್ನೆರಡು ದಿನ ಏನು ತಿಂಡಿ ಇಲ್ಲದೆ ಇರುತ್ತೆ. ಈಗ ನಾವು ಬೇಟೆ ಆಡಲ್ಲ, ಹೊಟ್ಟೆ ತುಂಬಿದ್ರಂತೂ ಬೇಟೆ ಆಡೋದೇ ಇಲ್ಲ.
ಸಿಕ್ಕಿದ್ರು ಬೇಟೆ ಆಡಲ್ಲ. ಹ್ಮ್ ಹ್ಮ್
ಈ ಒಂದ್ ಹಸುನ ತಿಂತು ಅಂದ್ರೆ ಒಂದ್ ವಾರ ಅದಕ್ಕೆ ಬೇಟೆ ಬೇಕಾಗಿಲ್ಲ.
ಬೇಡ, ಹೊಟ್ಟೆ ತುಂಬಿರುತ್ತೆ.
ಬೇಟೆ ಒಂದ್ ವಾರ ಯಾರನ್ನೂ ಏನು ಮಾಡೋದು ಇಲ್ಲ.
ಮಾಡಲ್ಲ. ಹಾ ಹಾ.
ಇಲ್ಲಿ ನಾವು ಬೇಟೆ ಬಿಡಿಸ್ಬಿಡ್ತೀವಿ, ಅದು ಇವತ್ತು ಒಂದ್ ಹಸು ತಿನ್ನುತ್ತೆ, ನಾಳೆ ಇನ್ನೊಂದು ಹಸುಗೆ ಅಟ್ಯಾಕ್ ಮಾಡುತ್ತೆ.
ಹ್ಮ್ ನಾಳೆ ತಿನ್ನತ್ತೆ. ಹಾ.
ಯಾಕಂದ್ರೆ
ಅಂಡ್ ಸುಮಾರ್ ಕಡೆ ಅಟ್ಯಾಕ್ ಮಾಡಿರೋ ಹಸುಗಳನ್ನ ಪೂರ್ತಿ ತಿಂದಿಲ್ಲ ಅದು.
ತಿಂಡಿ ತಿನ್ನಕ್ಕೆ ಇವ್ರು ಬಿಡೋದಿಲ್ವಲ್ಲ ಜನ, ತಿನ್ನಕ್ ಹಿಡಿದ ತಕ್ಷಣ ಬಿಡಿಸ್ಬಿಡ್ತಾರೆ.
ಓಕೆ. ಈಗ ಒಂದ್ ಹಸುನ ಹಿಡಿದ್ರೆ ಪೂರ್ತಿ ಹಸುನು ತಿನ್ನೋ ಕೆಪಾಸಿಟಿ ಅದಕ್ಕಿದೆ.
ಹಾ, ಅದು ಒಂದೇ ದಿನದಲ್ಲಿ ತಿನ್ನಲ್ಲ, ಮೂರ್ ದಿನ ಇಟ್ಕೊಳ್ಳುತ್ತೆ.
ಇಟ್ಕೊಂಡು ಇಟ್ಕೊಂಡು. ಓಕೆ.
ಇಟ್ಕೊಂಡು ಇಟ್ಕೊಂಡು ಹಸಿವಾದಾಗ ಚೂರು ಚೂರು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಹೀಗೆ ತಿನ್ನುತ್ತೆ, ನೀರು ಕುಡಿತಾ ಇರುತ್ತೆ, ಆ ಥರ ಮಾಡ್ತಾ ಇರುತ್ತೆ.
ಈಗ ಎಲ್ಲಾ ಹುಲಿಗಳು ಮರಿಗಳ ಜೊತೆನೆ ಕಾಣಿಸ್ತಾ ಇದೆ. ಊರಿಗೆ ಬಂದಿರೋ ಹುಲಿಗಳೆಲ್ಲ ಆಲ್ಮೋಸ್ಟ್ ಮರಿಗಳ ಜೊತೆನೆ ಇದೆ.
ಹಾ, ಮರಿಗಳು
ಅಂದ್ರೆ ಮರಿನ ಏನಾದ್ರೂ ಸೇಫ್ ಮಾಡಕ್ಕೆ ಅದು ಬಂದಿದ್ಯಾ?
ಹೌದು. ಇವಾಗ ಏನು ಅಂದ್ರೆ ಕಾಡೊಳಗಡೆ ಟೆರಿಟ್ರಿ ಇಲ್ಲ, ಫಸ್ಟೇನೆ ಇವು ಊರೊಳಗೆ ಬಂದು ಸೆಟ್ಲ್ ಆಗ್ಬಿಟ್ಟಿವೆ.
ಹಾ.
ಏರಿಯಾ ಏರಿಯಾ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮರಿ ಹಾಕೊಂಡು ಇಲ್ಲಿ ಪ್ರೊಟೆಕ್ಟ್ ಮಾಡ್ಕೊಂಡು ಕೂತಿದೆ.
ಹ್ಮ್.
ಈಗ ಮರಿ ಸ್ವಲ್ಪ ದೊಡ್ಡದಾಗ್ತಿದೆ, ಮರಿಗೆ ಮಾಂಸಾಹಾರ ಬೇಕು. ಆಮೇಲೆ ಮರಿಗೆ ಆಹಾರ ಕೊಡುವಾಗ ಸ್ವಲ್ಪ ಬೇಗ ಬೇಗ ಫ್ರೀಕ್ವೆನ್ಸಿ ಜಾಸ್ತಿ ಬೇಟೆ ಆಡ್ತಾ ಇರುತ್ತೆ.
ಹಾ ಹಾ.
ಕಾಡಿನಲ್ಲಿ ಒಂದೇ ಇದ್ರೆ ಹತ್ತು ದಿನ ಹನ್ನೊಂದು ದಿನಕ್ಕೆ ಒಂದು ಬೇಟೆ ಆಡೋದು.
ಹ್ಮ್.
ತಿಂಗಳಿಗೆ ಒಂದು ಎರಡು ಬೇಟೆನೇ ಲೆಕ್ಕ, ಎರಡು ಅಥವಾ ಮೂರು, ಅದ್ರ ಮೇಲೆ ತಿನ್ನೋದೇ ಇಲ್ಲ ಅದು.
ಹಾ ಅಷ್ಟೆ. ಹಾ. ಮರಿದು ಫುಡ್ ಸೇಮೇ ಇರುತ್ತಾ?
ಮರಿದು ಅದು ಚಿಕ್ಕದಾಗಿದ್ದಾಗ ಚಿಕ್ಕ ಜಿಂಕೆನ ಅಥವಾ ಈ ಊರೊಳಗಾದ್ರೆ ಕುರಿ ಮರಿ ಆ ಥರದ್ದೆಲ್ಲ ಹಿಡ್ಕೊಂಡು ಬರುತ್ತೆ, ತಗೊಂಡ್ ಬರುತ್ತೆ.
ಹಾ. ಆ, ಸ್ವಲ್ಪ ಎಳೆದಾಗಿರುವಂತದ್ದು. ಹ್ಮ್.
ಮತ್ತೆ ಫ್ರೀಕ್ವೆನ್ಸಿ ಸ್ವಲ್ಪ ಜಾಸ್ತಿ, ವಾರಕ್ಕೆ ಒಂದ್ ಎರಡು ದಿನ ಮೂರು ದಿನ ಬೇಟೆ ಆಡುತ್ತೆ.
ಹಾ.
ಮರಿ ಎಷ್ಟಿರುತ್ತೆ ಅಂತ, ಮೂರರಿಂದ ಐದು ಇರುತ್ತೆ ಮರಿ ಸಾಮಾನ್ಯವಾಗಿ.
ಹಾ.
ಸೊ ಆ ಥರದಲ್ಲಿ ಇವು ಬೇಟೆ ಜಾಸ್ತಿ ಮಾಡ್ತಾ ಇರುತ್ತೆ ಊರೊಳಗಡೆ. ಮತ್ತೆ ಇನ್ನೊಂದೇನು ಅಂದ್ರೆ, ಊರೊಳಗಡೆ ಮರಿ ಹಾಕ್ಬಿಟ್ಟಿದೆ, ಕಾಡೊಳಗಡೆ ಅದಕ್ಕೆ ಟೆರಿಟ್ರಿ ಸಿಕ್ಕಿಲ್ಲ, ಊರಲ್ಲಿದೆ, ಊರಲ್ಲೇ ಮರಿ ಹಾಕ್ಬಿಟ್ಟಿದೆ.
ಸಿಕ್ಕಿಲ್ಲ. ಹಾ.
ಹಾಗಾಗಿ ಮರಿಗೆ ಸ್ವಲ್ಪ ಜಾಸ್ತಿ ಬೇಟೆ ಆಡ್ಬೇಕು, ಬೇಟೆ ಆಡ್ತಾ ಇದೆ. ಆಗ್ಲೂ ಕೂಡ ಪ್ರಾಣಿಗೆ ಮನುಷ್ಯಂಗೆ ಅಂತ ಅಟ್ಯಾಕ್ ಮಾಡಲ್ಲ, ಅದ್ರದ್ದು ಏಮ್ ಯಾವಾಗ್ಲೂ ಪ್ರಾಣಿಗಳ ಬಗ್ಗೆ.
ಮನುಷ್ಯಂಗೆ ಬರಲ್ಲ. ಹ್ಮ್.
ಬಟ್ ನಾವು ಅದು ಬಂದಾಗ ನಾವೇನ್ ಮಾಡ್ಬೇಕು ಅಂತ ಜಡ್ಜ್ ಮಾಡೋದ್ರಲ್ಲಿ ಸೋಲ್ತೀವಿ.
ಹಸು ಕರು ದನಗಳು. ಗೊತ್ತಿಲ್ಲ. ಹೌದು ಹೌದು.
ಬಂದ ತಕ್ಷಣ ನಮ್ಮನ್ನೇ ತಿನ್ನಕ್ ಬರುತ್ತೆ ಅಂತ, ಮತ್ತೆ ಅದಕ್ಕೆ ಕಲ್ಲು ಹೊಡಿಯೋದು, ಬೆಂಕಿ ಹಾಕೋದು, ಕಿರ್ಚೋದು, ಹೊಡೆಯೋದು, ಇದೆಲ್ಲ ಮಾಡಿ ಹಾ ಆವಾಗ ಅದು ನಮ್ಮ ಮೈ ಮೇಲೆ ಬೀಳುತ್ತೆ.
ಹೌದು. ಹ್ಮ್. ಪಟಾಕಿ ಹೊಡಿಯೋದು, ಅದನ್ನ ಘಾಸಿಗೊಳಿಸ್ಬಿಡ್ತಾರೆ. ಹ್ಮ್. ಬೀಳುತ್ತೆ.
ಮತ್ತೆ ಅದ್ರದ್ದು ಏರಿಯಾ ನಮಗೆ ಗೊತ್ತಿರೋದಿಲ್ಲ, ಸ್ವಲ್ಪ ಎಲ್ಲ ಕಡೆನೂ ಹೊಲ ಗದ್ದೆ, ಆಮೇಲೆ ಈಗ ಮಳೆಗಾಲ ಬೇರೆ ಆಗಿ ಎಲ್ಲ ಕಡೆ ದಟ್ಟವಾಗಿ ಸಸ್ಯ ಸಂಪತ್ತು ಬೆಳ್ಕೊಂಡಿದೆ, ಅದಕ್ಕೆ ಔತ್ಕೊಳ್ಳೋಕ್ಕೂ ಜಾಗ ಚೆನ್ನಾಗಿದೆ, ಹಾಗಾಗಿ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ.
ಹ್ಮ್. ಹ್ಮ್.
ಮತ್ತೆ ಇನ್ನು
ಆಮೇಲೆ ಹೇಳ್ತಾರಲ್ಲ ಅಂಕಲ್, ಈಗ ಅದು ಸುಮ್ನೆ ನಿಂತಿರೋಂತ ಪ್ರಾಣಿನ ಹಿಡಿಯಲ್ಲ, ಅದು ಬೇಟೆ ಆಡಿನೇ ತಿನ್ಬೇಕು, ಹುಲಿದು ನೇಚರ್ ಅದು ಅಂತ ಹೇಳ್ತಾರೆ.
ಇಲ್ಲ, ಆಮೇಲೆ ಹುಲಿ ಏನ್ ಮಾಡುತ್ತೆ ಅಂದ್ರೆ, ಚಿರತೆ ಆದ್ರೂ ಸ್ವಲ್ಪ ಜಾಸ್ತಿ ಓಡುತ್ತೆ.
ಹ್ಮ್ ಹ್ಮ್.
ಹುಲಿ ಎಷ್ಟು ಆಕ್ಯುರೇಟ್ ಅಂದ್ರೆ ಒಂದು ಹತ್ತು ಹದಿನೈದು ಅಡಿ ತನಕದು ಬಂದ್ಬಿಡುತ್ತೆ ಅದು.
ಹ್ಮ್ ಹ್ಮ್.
ಈಗ ಇಲ್ಲಿ ಒಂದು ಹಸು ಇದೆ, ಒಂದು ಹದಿನೈದು ಅಡಿ ಒಂದು ಮೂವತ್ತಡಿ ದೂರದಲ್ಲಿ ಇದೆ ಅಂದ್ರೆ ಅಲ್ಲಿಂದ ಓಡ್ಕೊಂಡು ಬರಲ್ಲ ಅದು.
ಹ್ಮ್.
ನಿಧಾನಕ್ಕೆ ಹೊಂಚ ಹಾಕೊಂಡು ಹತ್ರ ಬಂದು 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 ಒಂದು ಹತ್ತು ಹನ್ನೆರಡು ಅಡಿ ಇದೆ ಅನ್ನುವಾಗ ಈ ಪ್ರಾಣಿ ಓಡಕ್ಕೆ ಅವಕಾಶ ಕೊಡದೇ ಇದ್ದಂಗೆ ಬಿದ್ದುಬಿಡುತ್ತೆ.
ಹಾ ಹಾ.
ಇದು ಗೊತ್ತಾಗಿ ಓಡಕ್ಕೆ ಆಗಲ್ಲ. ಕಾಡಿನಲ್ಲಿ ಅಷ್ಟೇ ಜಿಂಕೆ ಓಡಕ್ಕೆ ಆಗಲ್ಲ, ಅಷ್ಟು ಬೇಗ ಹಿಡಿದಿರುತ್ತೆ.
ಹೌದು ಹೌದು, ವಿಡಿಯೋಸ್ ನೋಡಿದ್ದೀನಿ.
ಸೊ ಬಹಳ ಆಕ್ಯುರೇಟ್, ಅದ್ರದ್ದು ಪರ್ಸೆಂಟೇಜು ಮಿಸ್ ಆಗೋದು ಅಷ್ಟಿಲ್ಲ. ಆದ್ರೂ ಕೂಡ ಕಾಡಿನಲ್ಲಿ ಒಂದು ಎಂಟತ್ತು ಸರಿ ತಪ್ಪಿಸ್ಕೋತವೆ ಜಿಂಕೆ, ಎಂಟತ್ತು ಸರಿ ಫೇಲ್ಯೂರ್ ಆಗ್ತವೆ ಈ ಪ್ರಾಣಿಗಳು.
ಜಿಂಕೆಗಳು. ಹ್ಮ್ ಹ್ಮ್.
ಸೊ ಯಾವಾಗಲೂ ಹೋರಾಟನ
ಅಂದ್ರೆ ದೈವದತ್ತವಾಗಿ ತಪ್ ಆ ತಪ್ಪಿಸ್ಕೊಳ್ಳೋಂತ ಚಾಣಾಕ್ಷತನ ಜಿಂಕೆಗೂ ಬಂದಿರತ್ತೆ, ಆ ಹಿಡಿಯೋ ಅಂತ ವಿದ್ಯೆ ಬೈ ಬರ್ತೆ ಬಂದ್ಬಿಟ್ಟಿರತ್ತೆ.
ಜಿಂಕೆಗೂ ಬಂದಿರುತ್ತೆ, ಚಾಣಾಕ್ಷತನ ಇದಕ್ಕೂ ಇದೆ ಬಂದಿರುತ್ತೆ.
ಹ್ಮ್.
ಸೊ ಈ ನಾವು
ಈಗ ಮರಿಗಳಿಗೂ ಹೆಂಗ್ ಟ್ರೈನ್ ಅಪ್ ಮಾಡುತ್ತೆ ಅಂಕಲ್ ಅದೆಲ್ಲ?
ಮರಿಗೆ ಹಿಂಗೆ ಹೇಳ್ಕೊಡುತ್ತೆ, ಮರಿನ ನೀನ್ ಯಾವ ಪ್ರಾಣಿ ಹಿಡಿಬೇಕು.
ಹ. ಹ್ಮ್.
ಆಮೇಲೆ ಅದು ಏನ್ ಮಾಡುತ್ತೆ, ಮರಿ ಸ್ವಲ್ಪ ದೊಡ್ಡದಾಗ್ತಾ ಇದೆ ಅಂತಂದಾಗ ಬೇಟೆ ಆಡ್ ಆಡ್ಕೊಂಡು ಸತ್ ಸಾಯಿಸಿರೋ ತಿಂಡಿ ತಗೊಂಬರೋದಿಲ್ಲ, ಅದ್ ಅರ್ಧ ಹಾ ಅರ್ಧಂಬರ್ಧ ಜೀವ ಮಾಡ್ಕೊಂಡು ತಗೊಂಬರುತ್ತೆ ಫಸ್ಟ್.
ಹ್ಮ್. ಅದನ್ನ ಕರ್ಕೊಂಡೋಗಿ ಬೇಟೆ ಆಡ್ಸುತ್ತೆ. ಓಕೆ.
ಈಗ ನವಿಲ್ ಆಗಿರ್ಬೋದು, ಬೇರೆ ಸಣ್ಣ ಪುಟ್ಟ ಮೊಲ ಆಗಿರ್ಬೋದು, ಅದನ್ನ ಮೆತ್ತಗೆ ಹಿಡ್ಕೊಂಡ್ಬಂದು ಅರ್ಧ ಜೀವ ಮಾಡಿ ಇದ್ರ ಮುಂದೆ ಬಿಡುತ್ತೆ.
ಹ್ಮ್ ಹ್ಮ್. ಹ್ಮ್.
ಅದು ಓಡಕ್ ಹೋಗ್ಬೇಕು, ಇದು ಹಿಡಿಯೋದ್ ಕಲಿಬೇಕು, ಓಡಬಾರ್ದು.
ಅದ್ ಜೋರಾಗೂ ಓಡ್ಬಾರ್ದು.
ಆ ತರ ಮಾಡುತ್ತೆ. ಆಮೇಲೆ ಹಂಗೂ ಅಕಸ್ಮಾತ್ ಓಡೋದ್ರೆ ಇದು ನಿಂತ್ಕೊಂಡು ಹಿಡ್ಕೊಳತ್ತೆ, ಮತ್ತೆ ತಗೊಂಡ್ ಬರುತ್ತೆ. ಆ ತರ ಮಾಡಿ ಕಲ್ಸುತ್ತೆ. ಬೇಟೆ ಯಾವ್ದನ್ನ ಆಡ್ಬೇಕು, ಹೇಗ್ ಆಡ್ಬೇಕು ಕಲ್ಸುತ್ತೆ, ಮತ್ತೆ ಯಾವ್ದನ್ನ ಆಡ್ಬಾರ್ದು ಅಂತಲೂ ಕಲ್ಸುತ್ತೆ.
ಅದಕ್ಕೆ ಅಲ್ವಾ ತಾಯಿನೇ ಗುರು ಅಂತ ಹೇಳೋದು.
ಅದು ನಿಜವಾಗ್ಲೂ. ಆಮೇಲೆ ಅದಕ್ಕೆ ಎಷ್ಟೋ ಸರಿ ಅಬೌಂಡೆಂಟ್ ಆಗಿರೋ ಮರಿಗಳನ್ನ ನಾವು ನಾವ್ ಏನ್ ಮಾಡ್ತೀವಿ, ಸಾಕ್ತಿವಿ, ಸಾಕಿ ಬೇಟೆನೂ ಕಲ್ಸ್ಕೊಟ್ಬಿಡ್ತೀವಿ ನಾವು.
ಹ್ಮ್.
ಈಗ ಪಂಜರದಲ್ಲೆಲ್ಲ ಇಟ್ಬಿಟ್ಟು ಜೀವಂತ ಇರೋದು ಕುರಿನ ಕಟ್ತೀವಿ, ಕೋಳಿ ಕೊಡ್ತೀವಿ, ಅದು ಬೇಟೆ ಕಲೀಲಿ ಅಂತೆಲ್ಲ.
ಹಾ. ಹೌದು.
ಆದ್ರೆ ಯಾವ ಬೇಟೆನ ಆಡ್ಬಾರ್ದು ಅಂತಿರುತ್ತೆ ಅದನ್ನ ನಾವು ಹೇಳ್ಕೊಡಕ್ಕಾಗಲ್ಲ.
ಹ್ಮ್.
ಉದಾಹರಣೆಗೆ ಕಾಡೆಮ್ಮೆನ ಶುರುನಲ್ಲಿ ಬೇಟೆ ಆಡ್ಬಾರ್ದು ಅಂತ ಹಿಂಗೆ ಹಿಡ್ದು ಸಾಕಿ ಬೇಟೆ ಕಲ್ಸಿ ಕಾಡಿಗೆ ಬಿಟ್ಟಿರೋದು ಕಾಡೆಮ್ಮೆ ಜೊತೆ ಬೇಟೆ ಆಡುವಾಗ ಇಂಜೂರಾಗಿ ಸತ್ತಿದೆ.
ಹಾ. ಹಾ.
ಸೊ ನಾವು ಇದನ್ನೆಲ್ಲ ಹೇಳ್ಕೊಡಕ್ಕಾಗಲ್ಲ. ಆಮೇಲೆ ಅಮ್ಮಂದು
ಈಗ ಇನ್ ಕೇಸ್ ಅಮ್ಮ ಸತ್ತೋಗ್ಬಿಡತ್ತೆ, ಎಲ್ಲೋ ಹೋಗಿ ಬೆ- ಈಗ ಈ ತರ ಜನಗಳಿಗೆ ಸಿಕ್ಕಿ ಸತ್ತೋಗ್ಬಿಡುತ್ತೆ, ಮರಿಗಳು ಹಾಗೆ ಉಳ್ಕೊಳ್ಳುತ್ತೆ, ಅದಕ್ಕಿನ್ನೂ ಬೇಟೆ ಆಡುವಂತಹದ್ದು ಕಲ್ತಿರಲ್ಲ, ಅವಾಗ ಏನ್ ಮಾಡ್ತವೆ?
ಸೊ ಆವಾಗ ಈಗ ನಾವೇನಾಗುತ್ತೆ ಅಂತಂದ್ರೆ, ಆ ಕಾಡು ಒಳಗಡೆ ಇಲ್ಲಿಂದ ಸಾಕಿರೋ ಪ್ರಾಣಿನ ಬಿಡೋದಿಲ್ಲ.
ಹೌದು.
ಸೊ ಈಗ ತುಂಬಾ ಮರಿ ಚಿಕ್ಕದಾಗಿದ್ರೆ ಝೂಗ್ ಕೊಟ್ಬಿಟ್ಟಿರ್ತೀವಿ ಅಥವಾ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ ಅಲ್ಲಿಗೆ ಕೊಟ್ಬಿಡ್ತೀವಿ, ಅವ್ರು ಅಲ್ಲಿ ಫೀಡ್ ಮಾಡ್ತಾರೆ.
ಹ್ಮ್.
ಸೊ ಇವಕ್ಕೆ ಆ, ಕಾಡಿನಲ್ಲಿ ಇರೋ ಅಂತ ಒಂದು ಆ, ಇದು ಅದ್ರದ್ದು ಲೈಫ್
ಸಿಗಲ್ಲ. ಅದೇ ನಾವು ಮಕ್ಳನ್ನ ತಗೊಂಡೋಗಿ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಸೇರ್ಸ್ದಾಗ ಆಗತ್ತೆ.
ಸ್ಕೂಲಿಗೆ ಸೇರಿಸ್ದಂಗೆ ಆಗುತ್ತೆ. ಸೊ ಆಗದೆ ವೈಲ್ಡಲ್ಲೇ ಆದರೆ ಇವು ಎಲ್ಲ ಹೇಳ್ಕೊಡ್ತವೆ.
ಹ್ಮ್.
ಸೊ ಆ ಇಂಜು ಅದನ್ನ ಮಾಡುವಾಗಲೂ ಇಂಜೂರ್ ಆಗುತ್ತೆ, ಆ ಇಂಜುರಿನ ಸಸ್ಟೈನ್ ಮಾಡ್ಕೊಳ್ಳುತ್ತೆ, ಕ್ಯೂರ್ ಮಾಡ್ಕೊಳ್ಳುತ್ತೆ.
ಹ್ಮ್. ಮಾಡ್ಕೊಳಕ್ ಹ್ಮ್.
ಇನ್ನು ಕೆಲವು ಯಾವುದಕ್ಕೆ ಇಷ್ಟು ಆ, ಏನು ವಿರೋಧಾಭಾಸಗಳ ನಡುವೆ ಬದುಕಕ್ಕೆ ಗೊತ್ತಿರೋದಿಲ್ವೋ ಅದು ಬ- ಕಾಡಿನ ಲಾ ಪ್ರಕಾರ ಬದುಕಕ್ಕೆ ಹಕ್ಕಿಲ್ಲ ಅಂತ.
ಹ್ಮ್. ಇಲ್ಲ. ಹಾ.
ಸೊ ನಾವು ಆಮ್, ತುಂಬಾ ಒಂಥರ ಮಾನವೀಯ ದೃಷ್ಟಿಯಿಂದ ನೋಡುವಾಗ ಕಾಡಿನಲ್ಲಿ ಬಹಳ ಆ, ವಿಶೇಷತೆಗಳು ಕಾಣುತ್ತೆ, ತುಂಬಾ ನೋವಿನ ಸಂಗತಿಗಳು ಕಾಣುತ್ತೆ.
ಹ್ಮ್.
ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಗೆ ಅವುಗಳು ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತವೆ ಅನ್ನೋದು ಗೊತ್ತಾಗುತ್ತೆ.
ಹೌದು.
ಬೇರೆಯವ್ರಿಗೆ ಅದು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹುಲಿ ಕ್ರೂರ ಪ್ರಾಣಿ, ಅವುಗಳಿಗೆ ಮನಸ್ಸೇ ಇಲ್ಲ, ಅವುಗಳ ಬಗ್ಗೆ ಮರಿನ ಎಷ್ಟು ಪ್ರೀತಿಯಿಂದ ಸಾಕತ್ತೆ, ಅದಕ್ಕೆ ನೋವಾದ್ರೆ ಇದ್ರ ಎಷ್ಟು ಕಷ್ಟಪಡುತ್ತೆ. ಅಥವಾ ನಾವು ದೊಡ್ಡ ಅಮ್ಮನ್ನ ಇಟ್ಕೊಂಡು ಹೊರ್ಟೋಗ್ಬಿಡ್ತೀವಿ ಊರೊಳಗೆ ಬಂತು ಅಂತ, ಮರಿ ಏನಾಯ್ತು ಅಂತ ಅದೆಷ್ಟು ಯೋಚನೆ ಮಾಡ್ಬೋದು.
ಮರಿಗಳ ಕಷ್ಟ ಎಷ್ಟು. ಹಾ. ಹೌದೌದು.
ಮತ್ತೆ ಮರಿ ಅಮ್ಮನ್ ಕಳ್ಕೊಂಡು ಎಷ್ಟು ಹಾ ಬಹಳ ಯೋಚನೆ ಮಾಡುತ್ತೆ.
ತಗೊಬಂದ್ ಝೂಗ್ ಬಿಟ್ಬಿಡ್ತಾರೆ ಅನ್ಕೊಳ್ಳಿ, ಅದು ಮರಿದೆ ಕೊರಗಲ್ಲೇ ಕೊರಗ್ತಾ ಇರತ್ತೆ. ಹಾ.
ಸೊ ಇದೆಲ್ಲ ನಮ್ಗಳಿಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಮತ್ತೆ ನಾವು ಮಾನವೀಯ ಗುಣಗಳನ್ನ ಮನುಷ್ಯರಾದ ಮೇಲೆ ಬೆಳೆಸ್ಕೊಳ್ಬೇಕು. ಆ ಪ್ರಾಣಿಗಳು ಯಾಕೆ ಬರ್ತಿದೆ ಬಂದಾಗ, ಆ, ನಾವು ಇವಾಗ ಕೇರಳದಲ್ಲಿ ಆನೆಗಳು ಒಂದು ಎಸ್ಟೇಟ್ ಒಳಗಡೆ ನೆಲೆಸ್ಬಿಟ್ಟಿವೆ. ಅದನ್ನ ಎಲ್ಲಿ ಕರ್ಕೊಂಡು ಹೋದ್ರೂ ಆಚೆಗೆ ಬ- ಮತ್ತೆ ಅದೇ ಜಾಗಕ್ಕೆ ಬರುತ್ತೆ.
ಹಾಗೆ ಇರತ್ತೆ.
ಈಗ ಜನರು ಅದ್ರ ಜೊತೆ ಆ, ಬದುಕದ್ ಕಲ್ತ್ಬಿಟ್ಟಿದೆ.
ಹ್ಮ್.
ಇದು ಈ ಸಾವಿರಾರು ವರ್ಷದಿಂದ ಇಲ್ಲೇ ಇದ್ದಂತ ಜೀವಿಗಳು ನಮ್ ಜೊತೆ ಇದ್ದಾವೆ, ನಾವು ಅವಕ್ಕೆ ಏನು ಮಾಡೋದಿಲ್ಲ, ಅದಕ್ಕೆ ಅದು ಬಂದಾಗ ದಾರಿ ಬಿಟ್ಕೊಡ್ತೀವಿ, ಆಮೇಲೆ ನಾವು ನಮ್ ಕೆಲಸ ಮಾಡ್ತೀವಿ.
ಹ್ಮ್.
ಸೊ ಮತ್ತೆ ಇವಾಗೆಲ್ಲ ಏನಾಗಿದೆ, ಕಾಡು ಚಿಕ್ಕದಾಗಿದೆ, ಸಂತತಿಗಳು ಜಾಸ್ತಿ ಆಗ್ತಾ ಇದೆ, ಜಾಗ ಇಲ್ಲ. ಮತ್ತೆ ಕೇವಲ ಗ- ಬಂಡೀಪುರದ ಮಾತ್ರ ಅಲ್ಲ, ಇದು ಭಾರತದಾದ್ಯಂತ ಎಲ್ಲ ಕಾಡಿನ ಕಥೆನೂ ಇದೆ.
ಹ್ಮ್. ಈಗ ಟೆರಿಟರಿ ಇಲ್ಲ ಅಂದಾಗ ಇವ್ರು ಏನ್ ರೆಸ್ಕ್ಯೂ ಮಾಡ್ತಿದಾರಲ್ಲ ಹುಲಿಗಳನ್ನ, ಅದನ್ನ ತಗೊಂಡೋಗಿ ಎಲ್ಲಿ ಬಿಡಕ್ಕಾಗತ್ತೆ ಅವ್ರು?
ಎಲ್ಲ ಇಲ್ಲ, ಇವಾಗ ಅದನ್ನ ಎಲ್ಲನೂ ಇಲ್ಲಿಗೆ ಬಿಡೋದಿಲ್ಲ.
ಹ್ಮ್.
ಈಗ ಅದು ವೀಕ್ ಆಗಿದ್ರೆ ಅಥವಾ ಮರಿ ತುಂಬಾ ಚಿಕ್ಕದಾಗಿದ್ರೆ ಅಥವಾ ಮರಿ ತಪ್ಪಿಸ್ಕೊಂಡಿದ್ರೆ ಅದನ್ನೆಲ್ಲ ಅಲ್ಲಿಗೆ ಬಿಡ್ತಾರೆ.
ಹ್ಮ್.
ಮತ್ತೆ ನಾವು ಕಾಡುಗೊಳಗ್ ಬಿಟ್ಟಾಗ್ಲೂ ಈಗ ಇನ್ನೊಂದು ಏನು ಅಂತಂದ್ರೆ, ಹಿಡಿದು ಮತ್ತೆ ಕಾಡಿಗೆ ಬಿಡೋದು ಸಮಸ್ಯೆಗೆ ಪರಿಹಾರ ಅಲ್ಲ.
ಅಲ್ಲ. ಹಾ.
ಯಾಕಂದ್ರೆ ಅದ್ರದ್ದು ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ, ಈಗ ಒಂದು ಏರಿಯಾನಲ್ಲಿ ಈಗ ಊರೊಳಗಡೆ ಒಂದು ಚಿರತೆನೋ ಹುಲಿನೋ ಬಂದಿರೋದು, ನಾವು ಹಿಡಿತೀವಿ, ತಗೊಂಡೋಗ್ತೀವಿ ಕಾಡ್ಗೆ.
ಹ್ಮ್. ಹ್ಮ್.
ತಗೊಂಡೋದ್ಮೇಲೆ ಈ ಜಾಗ ಖಾಲಿ ಆಗತ್ತಲ್ಲ, ಈ ಖಾಲಿ ಆದ ಜಾಗದಲ್ಲಿ ಆ ಜಾಗನ ಆಕ್ಯುಪೈ ಮಾಡ್ಕೊಳ್ಳೋಕೆ ಎಂಟು ಹುಲಿ ಅಥವಾ ಚಿರತೆ ಇರುತ್ತೆ.
ಹ್ಮ್. ಎಂಟು.
ಎಂಟು.
ಹ್ಮ್.
ಈಗ ಒಂದ್ ಚಿರತೆ ಹಿಡಿದ್ರೆ ಆ ಜಾಗಕ್ಕೆ ಎಂಟು ಚಿರತೆ ಬರಕ್ ರೆಡಿ ಇರುತ್ತೆ.
ಹ್ಮ್ ಹ್ಮ್.
ಸೊ ಅದು ಬಂದು ಸೇರ್ಕೊಳ್ಳೋಕೆ ಒಂದ್ ಸ್ವಲ್ಪ ದಿನ ಆಗ್ಬೋದು, ಒಂದ ಇರುತ್ತೆ, ಒಂದ ಒಂದ್ ತಿಂಗಳು ಎರಡು ತಿಂಗಳು ಆಗುತ್ತೆ ಆ ಜಾಗ ಎಲ್ಲ ಅವ್ರು ನೋಟಿಸ್ ಮಾಡ್ಕೊಳ್ಳೋ ತನಕ, ಮತ್ತೆ ಅಲ್ಲಿ ಸೆಟ್ಲ್ ಆಗ್ತವೆ.
ಅಲ್ಲಿ ಕಾಂಪಿಟೇಷನ್ ಇರುತ್ತೆ. ಹ್ಮ್.
ಸೊ ಇದು ಆ, ಸಮಸ್ಯೆ. ಮತ್ತೆ ಈಗ ಇನ್ನೊಂದೇನು ಅಂದ್ರೆ, ಬಂಡೀಪುರ ಫುಲ್ ಆಗಿದೆ, ಮಧುಮಲೆ ಅದು ನಮ್ಮ ಕಾಡಿನ ಪಕ್ಕ ಇರುವಂತ ಕಾಡು, ಆ ಕಡೆ ವಯನಾಡು, ಆ ಕ- ಇನ್ನ ಮುಂದೆ ಕಡೆ ನಾಗರಹೊಳೆ, ಎಲ್ಲನೂ ಫುಲ್ ಆಗಿದೆ, ಓವರ್ಲೋಡೆಡ್.
ಈಗ ಇಷ್ಟು ವರ್ಷಗಳ ಈ ಸಮಸ್ಯೆ ಇರ್ಲಿಲ್ಲ, ಇವಾಗ ಆಗಿದೆ ಅಂದ್ರೆ ಹುಲಿ ಹುಲಿ ಸಂತತಿ ಜಾಸ್ತಿ ಆಗಿದೆ.
ಹುಲಿ ಸಂತತಿ ಜಾಸ್ತಿ ಆಗಿದೆ, ಮತ್ತೆ ಚಿರತೆ ಸಂತತಿನೂ ಜಾಸ್ತಿ ಆಗಿದೆ. ಆಕ್ಚುಲಿ ಚಿರತೆಗಳು ಕಾಡ್ಗಿಂತ ಊರಲ್ಲೇ ಜಾಸ್ತಿ ಇರೋದು.
ಜಾಸ್ತಿ ಇರೋದು.
ಭಾರತದಲ್ಲಿ ಹದಿನೈದು ಸಾವಿರ ಚಿರತೆ ಇದೆ, ಅದರಲ್ಲಿ ಎಂಟು ಸಾವಿರ ಊರೊಳಗಡೆ ಇದೆ, ಇನ್ನು ಏಳು ಸಾವಿರ ಮಾತ್ರ ಕಾಡಿನಲ್ಲಿದೆ.
ಆಮೇಲೆ ಬಹಳಷ್ಟು ವರ್ಷಗಳಿಂದ ಚಿರತೆ ಊರಲ್ಲಿ ಓಡಾಡ್ತಾ ಇದೆ ತೋಟ ಗದ್ದೆಗಳಲ್ಲಿ, ಆದ್ರೆ ಅಟ್ಯಾಕ್ ಮಾಡಿರೋಂಥದ್ದು ತೀರಾ ಕಡಿಮೆ ಪ್ರಮಾಣ.
ಹೌದು ಹೌದು. ಇಲ್ಲ, ಏನಾಗ್ತಿತ್ತು ಅಂದ್ರೆ ಮುಂಚೆ ಆ ಮುಂಚೆನೂ ರಾ- ಆಮೇಲೆ ಇವೆಲ್ಲ ನಾಕ್ಟರ್ನಲ್ ಅನಿಮಲ್ಸು, ರಾತ್ರಿ ಹೊತ್ತು ಹೆಚ್ಚು ಸಂಚಾರ, ಹಗಲೊತ್ತು ಓಡಾಡ್ತವೆ, ರಾತ್ರಿ ಹೊತ್ತು ಹೆಚ್ಚು ಸಂಚಾರ ಆ, ಮಾಡ್ತಾ ಇದ್ದದ್ದು.
ಹ್ಮ್. ಹ್ಮ್.
ಮುಂಚೆ ಎಲ್ಲುವೇ ಹಳ್ಳಿಲೇನು ಟೌನಲ್ಲೇನೆ ರಾತ್ರಿ ಸಂಚಾರ ಜನಗಳದ್ದು ತುಂಬಾ ಕಡಿಮೆ ಇತ್ತು.
ಹ್ಮ್.
ಇವಾಗ ಹಗಲು ರಾತ್ರಿ ಒಂದೇ ಆಗೋಗಿದೆ, ಎಲ್ಲ ಕಡೆನೂ ಹಗಲು ರಾತ್ರಿ ಓಡಾಡ್ತಿರ್ತಾರೆ.
ಹೌದು. ಹೌದು.
ಮತ್ತೆ ಎಲ್ಲರ ಕೈಲೂ ಮೊಬೈಲ್ ಇದೆ, ಶೂಟ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್.
ಮುಂಚೆ ಅದು ಬರ್ತಿದ್ರು ಬಂತಿದ್ರು, ಯಾರೋ ನೋಡೋರು ಏನು ಹೋಗೋರು ಗೊತ್ತಾಗ್ತಿರ್ಲಿಲ್ಲ.
ಹೌದು. ಎದ್ರುಕೆಯಿಂದ ಹೋಗೋರು.
ಈಗ ಎಲ್ಲ ಕಡೆನೂ ವಿಡಿಯೋ ಬರುತ್ತೆ, ಆಮೇಲೆ ಹತ್ರನೇ ನೋಡಕ್ ತುಂಬಾ ಜಾಸ್ತಿ ಫ್ರೀಕ್ವೆನ್ಸಿ ಜಾಸ್ತಿ ಆಗಿದೆ, ಮತ್ತೆ ಇವ್ರದ್ದು ಓಡಾಟ ಜಾಸ್ತಿ.
ಹ್ಮ್. ಹೌದು.
ಜೊತೆಗೆ ಇನ್ನೊಂದೇನು ಅಂದ್ರೆ, ಮುಂಚೆ ಈ ನಮ್ಮ ಸಾಕು ಪ್ರಾಣಿಗಳು ಇಷ್ಟಿರ್ಲಿಲ್ಲ, ತುಂಬಾ ಕಡಿಮೆ ಇತ್ತು.
ಹ್ಮ್. ಹಾ ಹಾ ಹೌದು.
ಈಗ ನಿಮ್ಗೆ ಮುಂಚೆ ಹಾ ಊರು ಈಗ ಒಂದು ಊರಲ್ಲೇ ಒಂದ್ ನೂರು ಆ, ಕುರಿನೋ ಕರುನೋ ಇದ್ರೆ ಈಗ ಒಂದ್ ಮನೆಗೆ ನೂರು ಕು- ಕುರಿ ಆಗ್ಬಿಟ್ಟಿದೆ.
ಇದ್ರು ಊರುಗಳ ಒಳಗಡೆ ಇರ್ತಿದ್ವು. ಹೌದು.
ಸೊ ಮುಂಚೆ ಇಷ್ಟಿದ್ದನ್ನ ಕಾಡಿಗೆ ಬಿಡ್ತಿದ್ರು, ಯಾವಾಗ್ಲೂ ಒಂದು ತಿನ್ಕೊಳ್ತಿತ್ತು, ಆಮೇಲೆ ಬರ್ತಿತ್ತು. ಆಮೇಲೆ ಕಾಡು ತುಂಬಾ ವಿಶಾಲವಾಗಿತ್ತು, ಜೊತೆಗೆ ಇವು ಎಲ್ಲೆಲ್ಲೋ ಮೇಯಕ್ ಹೋಗ್ತಿದ್ವು, ಎನ್ಕೌಂಟರು ಆಗ್ತಿರ್ಲಿಲ್ಲ ಅವಾಗ.
ಸರಿ. ಹಾ. ಹೌದು.
ಈಗೇನಾಗಿದೆ, ಇಷ್ಟೊಂದು ಪ್ರಾಣಿಗಳಿದೆ, ಆಮೇಲೆ ಈ ಹುಲಿ ಚಿರತೆ ಊರ ಹತ್ರ ಬಂದಿದೆ, ಮತ್ತೆ ಆ, ಪರಿಸರ ವಿರೋಧಿ ನಾನಾ ಚಟುವಟಿಕೆಗಳು ನಡೀತಾ ಇದೆ.
ಹೌದು.
ಅದೆಲ್ಲ ಪ್ರಾಣಿಗಳು ಊರೊಳಗಡೆ, ಮತ್ತೆ ನಾವು ಕಸನ ಕಾಡು ಪಕ್ಕ ಹಾಕ್ತೀವಿ ಅಥವಾ ಊರಿಂದ ಆಚೆ ಹಾಕ್ತೀವಿ.
ಹ್ಮ್.
ಸೊ ಅಲ್ಲಿ ತಿನ್ನಕ್ಕೆ ಆ- ಆ ಜಾಗಕ್ಕೆ ನಾಯಿ ಬರುತ್ತೆ, ಹಂದಿ ಬರುತ್ತೆ, ಅದನ್ನ ತಿನ್ನಕ್ಕೆ ಅಂತ ಹುಲಿ ಬರುತ್ತೆ, ಚಿರತೆ ಬರುತ್ತೆ.
ಹ್ಮ್.
ಇವತ್ತು ಅಲ್ಲಿ ಸಿಕ್ಕದೆ ಇದ್ರೆ ಮಾಡ್ತೀವಿ, ಆ ಪ್ರಾಜೆಕ್ಟ್ಗಳಾಗ್ತಾ ಇರುತ್ತೆ.
ಆಮೇಲೆ ರೋಡ್ ಕನ್ಸ್ಟ್ರಕ್ಟ್ ಮಾಡೋದ್ರಿಂದನ ಅದಕ್ ಸೌಂಡ್ ತುಂಬಾ ಆದಾಗ ಡಿಸ್ಟರ್ಬ್.
ತುಂಬಾ ಡಿಸ್ಟರ್ಬೆನ್ಸ್. ಆಮೇಲೆ ಈಗ ಕ್ವಾರಿಗಳಾಗಿದೆ.
ಹ್ಮ್.
ಕ್ವಾರಿ ತುಂಬಾ ಒಳ್ಳೆ ಜಾಗ ಚಿರತೆಗಳ ಉಟ್ಕೊಳ್ಳೋಕೆ.
ಹ್ಮ್.
ಈಗ ನಾವಲ್ಲಿ ಕ್ವಾರಿ ಮಾಡ್ಬಿಟ್ಟು ವೇಸ್ಟ್ ಕಲ್ಗಳನ್ನೆಲ್ಲ ಪಕ್ಕದಲ್ಲಿ ಒಂದ್ ಇನ್ನೊಂದು ಗುಡ್ಡ ಮಾಡ್ತೀವಿ.
ಇಡ್ತೀವಿ. ಹಾ.
ಅದು ಒಂದ್ರ ಮೇಲೆ ಒಂದ್ರ ಮೇಲೆ ಕೂತ್ಕೊಂಡು ಒಳ್ಳೆ ಗುಹೆ ಆಗ್ಬಿಟ್ಟಿರುತ್ತೆ.
ಬಟ್ ಆ ಡ್ರಿಲ್ಲಿಂಗ್ ಕಟ್ಟಿಂಗ್ ಎಲ್ಲ ಸೌಂಡ್ ಇರುತ್ತಲ್ಲ, ಆ ಕೋರೆ ಮಾಡೋದು, ಅದ್ರದ್ದು ಸೌಂಡ್ ಅದು ಹೆದರ್ಕೊಳಲ್ವಾ?
ಸೌಂಡ್ಗೆ ಆಯಾ ಆ ಜಾಗ ಬಿಟ್ಟು ಹೋಗಿರುತ್ತೆ. ಮತ್ತೆ ಹಿಂಗ್ ಬರುವಾಗ ಬರುತ್ತೆ.
ನಿಂತಾಗ ಬರುತ್ತೆ. ಹ್ಮ್.
ಮತ್ತೆ ಅವು ಎಷ್ಟು ಹುಲಿ ಚಿರತೆಗಳು ಎಷ್ಟು ಚೆನ್ನಾಗಿ ಅಡಾಪ್ಟ್ ಆಗ್ಬಿಡ್ತವೆ ಅಂದ್ರೆ ಯಾವುದೇ ಚೇಂಜಸ್ಗೆ ಬೇಗ ಹೊಂದ್ಕೋತವೆ.
ಹ್ಮ್. ಹ್ಮ್.
ಆಮೇಲೆ ಆ ಜಾಗಕ್ಕೆ ತನ್ನದೇ ಆದ ರೀತಿಯಲ್ಲಿ ಆ, ಹೊಂದ್ಕೊಂಡು ಜೀವನ ಕ್ರಮ ಬದಲಾಯಿಸ್ಕೊಳ್ಳೋ ಚಾಕಚಕ್ಯತೆ ಇದೆ, ಮಾಡ್ಕೊಂಡ್ಬಿಡುತ್ತೆ.
ಸರ್ವೆ ಮಾಡ್ಕೊಬಿಡತ್ತೆ. ಹ್ಮ್.
ಇಲ್ಲೇನಾಗುತ್ತೆ, ನಾವು ಇದನ್ನೆಲ್ಲ ಜಡ್ಜ್ ಮಾಡೋದೇ ಇಲ್ಲ ನಾವು.
ಇಲ್ಲ,
ಆಮೇಲೆ ನಮ್ದು ಫಸ್ಟ್ ರೆಡಿ ಆಗ್ಬಿಟ್ಟಿರ್ತೀವಿ ನಾವು, ಪ್ರಯತ್ನ ಪಡೋದಿಲ್ಲ.
ಪ್ರಯತ್ನನೂ ಪಡಲ್ಲ ನಾವು. ಹ್ಮ್.
ಮತ್ತೆ ಆ ಈ ಪ್ರಾಣಿ ಬಂದಾಗ ಈಗ ಹೊಲ ಗದ್ದೆಗಳಿಗೆ ಹೋಗ್ತೀವಿ ನಾವು. ಸಾಮಾನ್ಯ ಯಾವಾಗ್ಲೂ ನಾವು ಕಾಡೊಳಗಡೆ ಹೋದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ದೂರದಲ್ಲಿ ನಾವು ನೋಡ್ತೀವಿ ಏನ್ ಪ್ರಾಣಿ ಇದೆ ಅಂತ. ಮತ್ತೆ ಕಾಲ್ ಹತ್ರ ಯಾವ ಹೆಜ್ಜೆ ಗುರುತಿದೆ ನೋಡ್ತೀವಿ, ಯಾವ ಡೈರೆಕ್ಷನ್ ಅಲ್ಲಿ ಹೋಗಿದೆ ನೋಡ್ತೀವಿ.
ಹ್ಮ್. ಹ್ಮ್.
ಆ ನಂತರ ನಾವು ನಡೆಯೋದು ಆ, ಕಾರ್ಯಕ್ರಮ, ಮತ್ತೆ ನಾವು ಹುಷಾರಾಗೋದು, ಆ, ಎಚ್ಚರಿಕೆಯಿಂದ ಇರೋದೆಲ್ಲ ಇರುತ್ತೆ. ಸಾಮಾನ್ಯ ನಮ್ಮ ಹಳ್ಳಿಯಲ್ಲಿ ಅಥವಾ ಊರ ಹೊರಗಡೆ ಯಾರು ಅದನ್ನ ಅಬ್ಸರ್ವ್ ಮಾಡಲ್ಲ.
ಇಲ್ಲ.
ಎಲ್ಲಿ ಹುಲಿ ಚಿರತೆ ಓಡಾಡ್ತಿದೆ ಅಂತ ಗೊತ್ತಿರುತ್ತೆ ಅವರೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ದೂರದಲ್ಲೇ ನೋಡ್ಬೇಕು.
ಹ್ಮ್.
ನಮ್ ದೃಷ್ಟಿ ಇಪ್ಪತ್ತೈದು ಇಪ್ಪತ್ತೈದು ಅಡಿ ದೂರದಲ್ಲಿ ಇರ್ಬೇಕು. ಏನ್ ಪ್ರಾಣಿ ಬರುತ್ತಾ ಏನು ನೋಡ್ತಾ ಇರ್ಬೇಕು.
ಹ್ಮ್.
ಕೆಳಗಡೆ ಹೆಜ್ಜೆ ಗುರುತು ಕಂಡೇ ಕಾಣುತ್ತೆ, ಅದನ್ನ ನೋಡ್ಬೇಕು ಯಾವ್ದಾದ್ರು ಪ್ರಾಣಿ ಹೋಗಿದ್ಯಾ ಅಂತ. ಅವಾಗ ಸ್ವಲ್ಪ ಎಚ್ಚರಿಕೆಯಿಂದ.
ನೀವು ಒಮ್ಮೆ ನನ್ನನ್ನ ಟೈಗರ್ದು ಫೋಟೋಗ್ರಫಿ ಕರ್ಕೊಂಡ್ ಹೋಗಿದ್ರಿ. ನಾ ಅದು ಒಂದ್ ಬೇಟೆನ ಆಡಿ ಇಟ್ಕೊಂಡು ಅಲ್ಲೇ ಒಂದ್ ನೀರ್ ಕುಡಿಯಕ್ಕೆ ಜಾಗನ ಆ, ಏನ್ ಸಿಕ್ಕಿದೆ ಅಲ್ಲೇ ಇರ್ತಾ ಇತ್ತು. ಈಗ ನಾವು ನೋಡ್ದಾಗ ನಾವ್ ಅಲ್ಲೇ ಒಂದ್ ಜೀಪಲ್ಲಿ ಇದ್ವಿ, ಅದ್ ನೋಡ್ತು, ಬಟ್ ಅದ್ರ ಪಾಡ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಇತ್ತು. ಬಟ್ ಇವಾಗ ಜನಗಳಿಗೆ ಹೆಂಗಾಗಿದೆ ಅಂದ್ರೆ ಯಾವ್ದು ಎ ಐ ವಿಡಿಯೋ ಯಾವ್ದು ರಿಯಲ್ ವಿಡಿಯೋ ಅಂತಿಲ್ಲ. ಹುಲಿ ಬಂದು ಒಬ್ಬ ಮನುಷ್ಯನ ಎಳ್ಕೊಂಡ್ ಹೋಗೋದು, ಅದನ್ ಮಾಡಿ ಮಾಡಿ ಜನಗಳಲ್ಲಿ ಭಯ ಹುಟ್ಸಿ ಅದ್ ಬಂದಿದೆ ಅಂದ್ರೆ ಅದನ್ನ ಹೆಂಗಾದ್ರೂ ಮಾಡಿ ಸಾಯಿಸ್ಬೇಕು ಅನ್ನುವಂತ ಇದಕ್ ತಲುಪಿಡ್ತಾರೆ ಬರತ್ತೆ.
ಹಾ, ಅದೊಂದು ಆಗತ್ತೆ. ಹೌದು, ಹಾ, ಸಾಯಿಸ್ಬೇಕು, ಬಂದ ತಕ್ಷಣ ಸಾಯಿಸ್ಬೇಕು. ಅದು ನಮ್ಮನ್ ಸಾಯ್ಸಕ್ ಬರುತ್ತೆ, ಅಷ್ಟ್ರೊಳಗೆ ನಾವು ಸಾಯಿಸ್ಬೇಕು ಅಂತ
ಹಾ. ಸೊ ಹುಲಿಗಳು ಅಂತಂದ್ರೆ ಜನಗಳ ತಲೆಯಲ್ಲಿ ಬೇರೆನೆ ತುಂಬ್ತಾ ಇದ್ದಾರೆ. ಅದು ಮನುಷ್ಯ ಅನ್ಕೊಂಡ್ರೆ ಸಾಯಿಸತ್ತೆ, ಬೇಟೆ ಆಡತ್ತೆ, ತಿನ್ನತ್ತೆ. ನೀವ್ ಹೇಳ್ದಂಗೆ ಅದ್ ಹದಿನೈದ್ ದಿನಕ್ಕೆ ಒಂದೊಮ್ಮೆ ಅಷ್ಟೇ ಊಟ ಮಾಡೋದು. ಅದ್ರ ಬಗ್ಗೆ ಯಾರಿಗೂ ತಿಳುವಳಿಕೆ ಇಲ್ಲ.
ತಿಳುವಳಿಕೆ ಇಲ್ಲ.
ಎಲ್ರಿಗೂ ಏನಾಗಿದೆ ಅಂತಂದ್ರೆ ಹುಲಿ ಒಂದು ವ್ಯಾಘ್ರ ಪ್ರಾಣಿ, ಅದು ಕ- ತನ್ನ ಕ್ರೂರತೆನ ಮನುಷ್ಯನ ಮೇಲಾಗ್ಲಿ ಪ್ರಾಣಿ ಮೇಲಾಗ್ಲಿ ತೋರ್ಸುತ್ತೆ. ಇದ್ರಿಂದಾನೇ ಅದಕ್ಕೂ ಹಾನಿ ಮಾಡೋದು. ಈಗ ಈಗಷ್ಟೇ ಸ್ವಲ್ಪ ದಿನದಿಂದ ಮಹದೇಶ್ವರನ ಬೆಟ್ಟದಲ್ಲಿ ವಿಷ ಹಾಕಿ ಸಾಯಿಸಿದ್ರು.
ಹೌದು, ಹ್ಮ್ ವಿಷ ಹಾಕಿದ್ರು, ಹೌದು ಹೌದು.
ಅಂದ್ರೆ ಅವನ್ ಏನಿತ್ತು, ತನ್ನ ಹಸುನ ಸಾಯಿಸ್ತು ಅನ್ನೋ ಅಂತ ಕೋಪ ಇತ್ತು.
ಸಾಯಿಸ್ತಲ್ಲ ಅಂತ ಕೋಪ ರಿವೆಂಜ್.
ಬಟ್ ಆ ಕಾಡಿನ ಜಾಗನ, ಪ್ರಾಣಿಗಳದ್ದು ಮನೆನ ನಾವ್ ಆಕ್ರಮಣ ಮಾಡ್ಕೋತಿದೀವಿ ಅನ್ನೋ ಕೋಪಕ್ಕೆ ಅದು ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಯಾರಿಗೂ ಅರಿವಿಲ್ಲ.
ಮಾಡ್ಕೊಂಡಿದೀವಿ. ಯಾರು ಅಂದ್ರೆ ಇವರೆಲ್ಲ. ಆಮೇಲೆ ನಾವು ಮನಿ ಮೈಂಡೆಡ್ ಆಗಿದ್ದೀವಿ.
ಹ್ಮ್ ಹೌದು.
ಆ, ಇದು ನಮ್ಮ ಪ್ರಾಣಿ ತಿಂತು, ಯಾಕೆ ತಿಂತು ಅಂತ ಯೋಚನೆ ಮಾಡಲ್ಲ.
ಹ್ಮ್
ಮತ್ತೆ ಇದು ಯಾವಾಗ್ಲೂ ತಿನ್ನೋದು ಇಲ್ಲ, ಹಸಿವಾದಾಗ ಬರುತ್ತೆ. ಮತ್ತೆ ನಾವು ಮೊದಲನೇದಾಗಿ ಅದ್ರ ಜಾಗಕ್ಕೆ ಕೊಟ್ಟೋಗಿರ್ತೀವಿ, ಇದನ್ನೇನು ನಾವು ಜಡ್ಜ್ ಮಾಡೋದಿಲ್ಲ.
ಹೋಗಿದ್ದೀವಿ, ಹೌದು.
ಆಮೇಲೆ ಇನ್ನೊಂದೇನು ಅಂತಂದ್ರೆ, ಊರೊಳಗೆ ಬಂದಾಗ ನಾವು ಹು- ಹುಲಿ ಚಿರತೆ ಓಡಾಟ ಜಾಸ್ತಿ ಇರೋ ಕಡೆ ಏನ್ ಮಾಡ್ಬೇಕು ಅಂದ್ರೆ, ಒಬ್ರೇ ಒಬ್ಬೊಬ್ರೇ ಓಡಾಡಬಾರ್ದು, ಕತ್ಲೆ ಹೊತ್ತಿನಲ್ಲಿ ಓಡಾಡಬಾರ್ದು.
ಹ್ಮ್
ಹಾಗೂ ಹೋಗ್ಲೇಬೇಕಾದ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ಹಾಡನ್ನ ಜೋರಾಗಿ ಹಾಕೊಂಡು ಹೋಗ್ಬೇಕು.
ಹುಲಿ ಆದ್ರೂ ಚಿರತೆ ಆದ್ರೂ ಹೋಗುತ್ತೆ.
ಚಿರತೆ ಆದ್ರೂ.
ಹ್ಮ್
ಮತ್ತೆ ಕೂತ್ಕೊಳ್ಬಾರ್ದು. ಯಾವಾಗ್ಲೂ ನಾವು ಹುಲಿ ಚಿರತೆ ಇರೋ ಜಾಗದಲ್ಲಿ ಕೂತ್ಕೊಂಡ್ಬಿಡ್ತೀವಿ.
ಹ್ಮ್
ಕೂತ್ಕೊಂಡ್ಬಿಟ್ರೆ ಅದಕ್ಕೆ ನಾವು ಚಿಕ್ಕ ಪ್ರಾಣಿ ಅಂತ ಗೊತ್ತಾ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ನಿಂತ್ಕೊಂಡಿದ್ದೆ ಅದು ಇದು ಯಾವುದೋ ನಮ್ಗಿಂತ ದೊಡ್ಡ ಪ್ರಾಣಿ ಅಂತ ಮನುಷ್ಯನ ಮೈ ಮೇಲೆ ಬೀಳೋದಿಲ್ಲ.
ಪ್ರಾಣಿ. ಹಾ ಹಾ
ಸಾಮಾನ್ಯವಾಗಿ ನಾವು ಕೂತ್ಕೊಂಡೇ ಇರ್ತೀವಿ.
ಭಯಕ್ಕೆ ನಾವು ಅಡಗ್ ಕೂತ್ಕೋಬೇಕು ಅನ್ನೋ ಅಂತ ಡಿಸಿಷನ್ ಬಂದ್ಬಿಟ್ಟದೆ.
ಹಾ ಆ ಥರ ಕೂತ್ಕೊಂಡಿರ್ಬಾರ್ದು, ನಿಂತ್ಕೋಬೇಕು. ಮತ್ತೆ ಬೆನ್ನು ತಿರುಗಿಸಿ ಓಡಬಾರ್ದು.
ಹ್ಮ್ ಹ್ಮ್
ಅದಕ್ಕೆ ಈಗ ಮೊನ್ನೆ ಇಲ್ಲುವೆ ಆ ಸರ್ಗೂರ್ ಹತ್ರ ಎಲ್ಲ ಅರಣ್ಯ ಇಲಾಖೆ ಮುಖವಾಡ ಕೊಡ್ತಾ ಇದೆ,
ಏನ್ತ್ರ ಮುಖವಾಡ?
ಆ, ಮನುಷ್ಯನ ಮುಖವಾಡ.
ಹಾ.
ಅಂದ್ರೆ ಅವ್ರು ಏನು ಅಂತಾರೆ, ಇದು ಸುಂದರ್ಬನ್ಲಿ ಮಾಡ್ತಿದ್ರು.
ಹ್ಮ್
ತುಂಬಾ ಆ, ಟೈಗರ್ಗಳು ಸುಂದರ್ಬನ್ಲಿ ಮ್ಯಾನೀಟರ್ ಜಾಸ್ತಿ ಇದೆ.
ಓಕೆ.
ರೂಮ್ ಒಳಗೆಲ್ಲ, ಗೆಸ್ಟ್ ಹೌಸ್ ಒಳಗೆಲ್ಲ ಬಂದು ಮನುಷ್ಯನ ಎತ್ಕೊಂಡು ಹೊರಟೋಗುತ್ತೆ.
ಹೋಗಿದೆ. ಹ್ಮ್
ಆಮೇಲೆ ಬೋಟ್ ಸಫಾರಿ, ಬೋಟಲ್ಲಿ ಹೋಗುವಾಗ ಬೋಟ್ ಮೇಲೆ ನೆಗೆದ್ಬಿಟ್ಟು ಜನನ್ ಕಚ್ಕೊಂಡು ಹೋಗುತ್ತೆ.
ಓಕೆ.
ಅಲ್ಲಿ ನೀರಲ್ಲೇ ಇರೋದು ಅದು ಪೂರ್ತ ಸ ಸ ಒಂಥರ ಏನದು ಆ, ಸುತ್ತ ನೀರಿಂದ ಆವೃತವಾಗಿದೆ, ನೀರೊಳಗಡೆನೆ ಇರುತ್ತೆ.
ಅದಕ್ಕೆ ನೀರ್ ಕಂಡ್ರೆ ಭಯ ಇಲ್ವಾ?
ಆಮೇಲೆ ಯಾವುದೇ ಪ್ರಾಣಿಗಳಿಗೂ ನೀರಿನ ಭಯ ಇಲ್ಲ.
ಹ್ಮ್
ಬೆಸ್ಟ್ ಸ್ವಿಮ್ಮರ್ಸ್ ಬೈ ಬರ್ತ್, ಒಳ್ಳೆ ಸ್ವಿಮ್ಮರ್ಸ್. ಸೊ ಹಾಗಾಗಿ ನೀರಿಂದ ಭಯ ಯಾವ ಕಾಡು ಪ್ರಾಣಿಗಳಿಗೂ ಇಲ್ಲ.
ಓಕೆ. ಇಲ್ಲ. ಹ್ಮ್
ಅವು ಆರಾಮಾಗಿ ಅದರಲ್ಲಿ ಸರ್ವೈವ್ ಆಗುತ್ತೆ. ಆ, ಹಾಗಾಗಿ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಮನುಷ್ಯನ ಮುಖವಾಡ ಹಾಕೋತಾರೆ. ನಾವ್ ಹಿಂಗ್ ಕೂತಿರ್ತೀವಿ, ಮುಂದ್ಗಡೆ ನಮ್ದು ಮುಖ ಮಾಮೂಲಿ ಇರುತ್ತೆ. ಈ ಮುಖವಾಡನ ನಾವು ಹಿಂದಕ್ಕೆ ಹಾಕೋತೀವಿ.
ಓ, ನಾವು ಬೆನ್ನಿಂದೆ ಹೋಗ್ತಾ ಇದೀವಿ ಅಂತ ಗೊತ್ತಾಗ್ಬಾರ್ದು.
ಹಾ ಸೊ ಅದಕ್ಕೆ ನಾವು ಪ್ರಾಣಿಗಳಿಗೆ ಬೆನ್ನು ತೋರಿಸ್ಬಾರ್ದು ಅಂತ.
ಓಕೆ.
ಹುಲಿ ಚಿರತೆಗೆ ಬೆನ್ನು ತಿರುಗಿಸಿದ್ರೆ ಅಟ್ಯಾಕ್ ಮಾಡುತ್ತೆ.
ಹ್ಮ್ ಹ್ಮ್ ಅಟ್ಯಾಕ್ ಮಾಡುತ್ತೆ. ಹ್ಮ್
ಅದಕ್ಕೆ ಮುಖ ಹಿಂದ್ಗಡೆನೂ ಇದ್ರೆ ಮನುಷ್ಯ ನಮ್ ಕಡೆ ನೋಡ್ತಿದ್ದಾನೆ ಅಂತ ಅವ ಅಟ್ಯಾಕ್ ಮಾಡಲ್ಲ ಅಂತ.
ನೋಡ್ತಿದ್ದಾನೆ. ಸೊ ಅವಕ್ಕೂ ನಮ್ಮ ಮೇಲೆ ಭಯ ಇದೆ.
ಭಯ ಇದೆ, ತುಂಬಾ ಭಯ ಇದೆ. ಮತ್ತೆ ನಾವು ಅದರದ್ದು ರೆಗ್ಯುಲರ್ ಡಯಟ್ ಅಲ್ಲ ಅಂತಾನೂ ಗೊತ್ತಿದೆ.
ಹ್ಮ್ ಗೊತ್ತಿದೆ.
ಆಮೇಲೆ ನಾವು ಡಯಟ್ ಅಲ್ವೂ ಅಲ್ಲ, ಹಾಗಾಗಿ ಅದು ತಿನ್ನಲ್ಲ.
ಹ್ಮ್
ಇನ್ನ ಒಂದು ವಿಶೇಷ ಅಂದ್ರೆ, ಅಕಸ್ಮಾತ್ ತಿಂದಾಗ, ಇದನ್ನ ಯಾರು ಹೇಳಿದ್ರೆ ನಂಬೋದಿಲ್ಲ, ಮನುಷ್ಯನ ತಿಂದಾಗ ಆ ಹುಲಿ ಪಾಪ ಪ್ರಜ್ಞೆಯಿಂದ, ನಾಚಿಕೆಯಿಂದ ಕೂತಿರುತ್ತೆ.
ಹ್ಮ್ ಓಕೆ.
ನಾನ್ ಮಾಡಬಾರದು ತಪ್ಪು ಮಾಡ್ಬಿಟ್ಟೆ, ಇದು ನಂದಲ್ಲ ಡಯಟ್ ಅಂತ.
ತಪ್ಪು ಮಾಡಿಲ್ಲ ಅಂದ್ರೆ ಪ್ರಾಣಿಗಳಿಗಿರುವಂತ ಪಾಪ ಪ್ರಜ್ಞೆ ಮನುಷ್ಯನನ್ ಕಾಡಲ್ಲ ನೋಡಿ.
ಖಂಡಿತ ನಮ್ಗೆ ನೀವು ಆ ಪ್ರಾಣಿ ಪಕ್ಷಿಗಳ ಕಣ್ಣನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಅದರ ಬಿಹೇವಿಯರ್ ಗೊತ್ತಾಗುತ್ತೆ, ಅದರ ಮೂಡ್ ಗೊತ್ತಾಗುತ್ತೆ, ಫೀಲ್ ಗೊತ್ತಾಗುತ್ತೆ, ಭಯ ಗೊತ್ತಾಗುತ್ತೆ, ಆಶ್ಚರ್ಯ ಗೊತ್ತಾಗುತ್ತೆ, ಸಂತೋಷ ಗೊತ್ತಾಗುತ್ತೆ, ದುಃಖ ಗೊತ್ತಾಗುತ್ತೆ.
ಅದ್ರ ಫೀಲಿಂಗ್ಸ್ ಅರ್ಥ ಆಗತ್ತೆ. ಹ್ಮ್
ಇದು ಎಷ್ಟನ್ನು ಅವು ತನ್ನ ಕಣ್ಣಿನಲ್ಲಿ ಮುಖದಲ್ಲಿ ತೋರಿಸ್ತಾ ಇರುತ್ತೆ, ಪಡಿಸುತ್ತೆ, ನಾವು ಅರ್ಥ ಮಾಡ್ಕೊಳ್ಳಲ್ಲ.
ಅದು ಚೆನ್ನಾಗಿ ವ್ಯಕ್ತಪಡಿಸುತ್ತೆ, ನಾವ್ ಅದನ್ನ ಅರ್ಥೈಸ್ಕೊಳಲ್ಲ. ಹ್ಮ್
ಸೊ ಹಾಗಾಗಿ ಇದನ್ನೆಲ್ಲ ನಾವು ತಿಳ್ಕೊಂಡ್ರೆ ಈ ಥರದ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೆ ಇದು ಇನ್ನ ಮುಗಿಯದ ಕತೆ.
ಜಾಸ್ತಿ.
ಯಾಕೆಂತಂದ್ರೆ ನಾವು ಈಗಾಗಲೇ ಯಾವ ಸ್ಥಳಕ್ಕೆ ಬಂದಿದ್ದೀವಿ ಅಂದರೆ ಪ್ರಾಣಿ ಜೊತೆ ಸಹಬಾಳ್ವೆ ನಡೆಸಬೇಕು ಅನ್ನೋ ಲೆವೆಲ್ಗೆ ಬಂದಾಗಿದೆ. ಯಾಕೆಂದರೆ ತೊಂಬತ್ತೊಂದು ಲಕ್ಷ ಜೀವರಾಶಿಗಳಿದೆ ವಿಶ್ವದಲ್ಲಿ. ಇದರಲ್ಲಿ ಮನುಷ್ಯ ಕೂಡ ಒಬ್ಬ. ಆದರೆ ನಾವೇ ಎಲ್ಲ ಅಂತ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಅದೇ ನಾವೇ ನಮ್ಮ ಅಧಿಪತ್ಯ ಸಾಧಿಸ್ಬೇಕು ಅಂತ ಇದೀವಿ.
ಹಾ, ನಾವು ಒಂದು ಜೀವಿ, ನಮಗೂ ಬೇರೆ ಜೀವಿಗಳಿಗೂ ನಮ್ಮ ಥರನೇ ಹಕ್ಕಿದೆ.
ಹಕ್ಕಿದೆ. ಹೌದು
ಮತ್ತೆ ಮೊದಲನೇ ಅಧಿಕಾರ ಇರೋದೇ ಅವುಗಳಿಗೆ.
ಹೌದು
ಯಾಕೆ ಅಂತಂದ್ರೆ ಎಲ್ಲ ಹೆಚ್ಚು ಜಾಗದಲ್ಲಿ ಮತ್ತೆ ತಮ್ಮ ಕರ್ತವ್ಯವನ್ನ ಮಾತ್ರನೇ ಮಾಡಿಕೊಂಡು, ಈಗ ಇವತ್ತು ಹುಲಿ ಹುಲಿ ಇವತ್ತು ಬೇಟೆ ಆಡಿದ್ರೆ ಇನ್ನು ಹತ್ತು ದಿನ ಬೇಟೆ ಆಡೋದೇ ಇಲ್ಲ.
ಹೌದು, ಬೇರೆ ತೊಂದ್ರೆ ಕೊಡದೆ.
ನಾವು ಹಂಗಲ್ಲ, ಹಾ, ಹೀಗೆ ಎಲ್ಲ ಮಾಡ್ತಾ ಇರ್ತೀವಿ.
ಅದೇ ನಾವು ಇನ್ನೂ ಶೇ- ನಮ್ಮ ಮಕ್ಕಳು ಮೊಮ್ಮಕ್ಳ ಕಾಲಕ್ಕೆಲ್ಲ ಶೇಖರಣೆ ಮಾಡಿರ್ತೀವಿ.
ಹಾಗಾಗಿ ಅವುಗಳ ಜೊತೆ ಸಹಬಾಳ್ವೆ ನಡೆಸ್ಕೊಂಡು ಮತ್ತೆ ಅವುಗಳ ಬಿಹೇವಿಯರ್ ಕಲ್ತ್ಕೊಂಡು ನಮ್ಮ ಎಚ್ಚರಿಕೆಯಲ್ಲಿ ಇದ್ದಷ್ಟು ಒಳ್ಳೆಯದು. ಇಲ್ಲ ಅಂತಂದ್ರೆ ಯಾವಾಗಲೂ ಇಷ್ಟೆಲ್ಲ ಇದ್ದೂ ಕೂಡ ಅನಾಹುತಗಳಾಗುವಂಥ ಸಾಧ್ಯತೆ ಇರುತ್ತೆ.
ಎಲ್ಲ ಕೇಳಿಸ್ಕೊಂಡಿದ್ದೀರಾ ಹೇಗೆ ಪ್ರಾಣಿಗಳು ಯಾಕೆ ಅಟ್ಯಾಕ್ ಮಾಡ್ತಾ ಇದೆ ಅಂತ. ಅಷ್ಟ್ ನಮ್ ನಮ್ಮಲ್ಲಿ ಬಹಳಷ್ಟು ಕುತೂಹಲ ಇದೆ. ಆ ಕುತೂಹಲ ನಂದು ಪೂರ್ತಿಯಾಗಿ ತಣ್ದಿಲ್ಲ. ಯಾಕಂದ್ರೆ ಆ ಈಗ ನೀವು ಹೇಳಿರ್ಬೋದು ಎಷ್ಟು ವರ್ಷ ರಿಸರ್ಚ್ ಮಾಡ್ತಾ ಇದ್ದಾರೆ, day by day day by day research upgrade ಆಗ್ತಾ ಆಗ್ತಾ ಹೊಸ ಹೊಸ ವಿಷಯಗಳು ಆ, ನಮ್ಗೆ ಅರ್ಥ ಆಗ್ತಾ ಇದೆ. ಸೊ ಹಾಗೇನೆ ಇವತ್ತಿನ ಸೆಷನ್ ಏನಿದೆ, ಪ್ರಾಣಿಗಳು ಅಟ್ಯಾಕ್ ಮಾಡೋದ್ರ ಬಗ್ಗೆ ತಿಳ್ಕೊಂಡ್ವಿ. ಹುಲಿಗಳ ಬಗ್ಗೆ ಸಾ ಬಹುಶಃ ಹುಲಿ ಅನ್ನೋ ಅಂಥದ್ದು ನಾವ್ ಎಷ್ಟು ಅರ್ಥಕೊಂಡ್ರು ಮುಗಿದೇ ಇರೋಂಥ ಟಾಪಿಕ್ ಆಗಿರ್ಬೋದು. ಸೊ ಹುಲಿಗಳ ಬಗ್ಗೆ ಇನ್ನಷ್ಟು ವಿಷಯಗಳನ್ನ ನಮ್ಮ ಮುಂದಿನ ಸೆಷನ್ ಅಲ್ಲಿ ತಿಳ್ಕೊಳ್ಳೋಣ. ಎಲ್ರಿಗೂ ಧನ್ಯವಾದಗಳು.